ಸಿಪ್ರಸ್ ವೈನ್ ಅಂತ ಸರ್, 3 ಕಲರ್ ಬರುತ್ತೆ sir, white, pink plus red, ಮೂರು ಕಲರ್ ಬರುತ್ತೆ ಸರ್.
ಇದರಲ್ಲೇ ಮೂರು ಕಲರ್ ಬರುತ್ತೆ.
ಕಾಮನ್ ಸಿಪ್ರಸ್ ವೈನ್ ಅಂತ ಸರ್ ಅದಕ್ಕೆ.
ಇದ್ರ ಹೆಸರು ಸರ್? ಸಿಪ್ರಸ್ ವೈನ್.
ನಾವು ಹಳ್ಳಿ ಭಾಗದಲ್ಲ ಸುಮಾರು ಜನ ಬೆಳೀತಾರೆ ಸರ್ ಅದನ್ನು ನೋಡ್ಬೋದು.
ತಮ್ಮ ಹಾಂ ಹಾಂ.
ರಂಗ ಕಸ್ತೂರಿ ಸರ್ ಅವರ ವತಿಯಿಂದ ಯಾರೇ ಬರಲಿ, ನಾನು ನನ್ನ ಹತ್ತಿರ ಇರ್ತಕ್ಕಂಥ ಯಾವುದೇ ತಳಿಗಳಿರಲಿ, ಬೀಜಗಳಿರಲಿ ಅಥವಾ ಸಸಿಗಳಿರಲಿ ಉಚಿತವಾಗಿ ಕೊಡುವಂಥ ಕೆಲಸ ನಿರಂತರವಾಗಿ ನಡೀತಾ ಇದೆ. ಅದು ಮುಂದೆ ಕೂಡ ಎಸ್ಟರ್ ಅಂತ ಬರುತ್ತೆ ಸರ್ ಈ ಭಾಗಕ್ಕೆ.
ಈಗ ಆಲ್ರೆಡಿ ಎಷ್ಟರ್ ಸರ್?
ಎಸ್ಟರ್ ಫ್ಲವರ್ ಸರ್ ಇದು.
ಇದ್ರದ್ದೇನು ವಿಶೇಷ ಸರ್?
ಇದು ಫ್ಲವರಿಂಗ್ ಪ್ಲಾಂಟ್ ಸರ್. ಇದು ಹೊರಗಿನ ದೇಶದಲ್ಲಿ ಜಾಸ್ತಿ ಬೆಳೀತಾರೆ ಸರ್ ಇದನ್ನು.
ಓಹೋ ಹೋ ಹೋ ಹೋ,
ತುಂಬ ಸುಂದರವಾಗಿರುತ್ತೆ ಫ್ಲವರ್ ಇದು. ಇದು ಬೇರೆ ಕಲರ್, ಪರ್ಪಲ್ ಕಲರ್ ಇದೆ.
ಅದ್ಭುತ ಸರ್.
ಅಲ್ಲಿ ಮುಂಚೆ ನೀವು ಗ್ರೀನ್ ನೋಡಿದ್ರಿ, ಇದರಲ್ಲಿ ಪರ್ಪಲ್ ಎಲೆ ಜೊತೆಗೆ ಪರ್ಪಲ್ ಫ್ಲವರ್ ಆಗುತ್ತೆ.
ಸೂಪರ್ ಸರ್, ಸೂಪರ್. ಎಷ್ಟು ಮನಮೋಹಕ ನೋಡಿ ಸರ್.
ಚೆನ್ನಾಗಿದೆ ಸರ್ ಅದು. ಇದು ಕೂಡ ಅದೇನೆ ಸರ್, ಆಕ್ಸಿಲಿಸ್ ಪ್ಲಾಂಟ್, ಇದಕ್ಕೂ ಕೂಡ ಫ್ಲವರ್ ಆಗ್ತಿದೆ.
ಹಾಂ ಹಾಂ ಹಾಂ.
ಇದೇ ಒಂದೇ ಇದರಲ್ಲಿ ಎರಡು ಇದಾವೆ ಸರ್ ಎಲೆಗಳು. ಇದು ಎಲೆ ಬೇರೆ, ಇದು ಎಲೆ ಬೇರೆ ಇದೆ ನೋಡಿ. ಇದಾವೆ sir cosmos plus cosmos sir.
ಓಹೋ, ಇದೆಲ್ಲ cosmos variety ಏನು ಸರ್? ಹಾಂ ಹಾಂ.
ಸುಮಾರು 10ರಿಂದ 15 ತರಹದ ಹೂಗಳಿದಾವೆ ಅಲ್ಲಿ. ಸಿಂಗಲ್ ಪೆಟಲ್, ಡಬಲ್ ಪೆಟಲ್, ಬೇರೆ ಬೇರೆ ಕಲರ್ ಇದ್ದಾವೆ.
ಓಹೋ,
ಲಿಲ್ಲಿ, ವಾಟರ್ ಲಿಲ್ಲಿ ಇದೆ.
ಹ್ಞೂ ಹ್ಞೂ. ವಾಟರ್ ಲಿಲ್ಲಿ.
ಇದರಲ್ಲಿ ಸುಮಾರು 7ರಿಂದ 8 ಕಲರ್ ಇದ್ದಾವೆ.
ಹಾಂ ಹಾಂ ಹಾಂ.
ಇದು ಮೋಸೈಕ್ ಅಂತ ಬರುತ್ತೆ. ಇದು ನವಿಲ್ ಗರಿ ಥರ ಇದೆ ನೋಡಿ. ಇದು ಒಂದು ವಿಶೇಷವಾದ ಸಸ್ಯ ಇದೆ.
ಹೌದು ಸರ್, ಸೂಪರ್ ಆಗಿದೆ.
ಆಮೇಲೆ ಕಳೆದ ಬಾರಿ ಬಂದಾಗ ನನ್ನ ಹತ್ರ 450ರಿಂದ 500 ಸಸಿಗಳು, ವಿವಿಧ ತಳಿಗಳ ಸಸ್ಯಗಳಿದ್ದು.
ಇದಕ್ಕೆ ಏನಂತಾರೆ ಸರ್?
ಈಗ ಮತ್ತೆ ಈ ವರ್ಷಕ್ಕೆ ಒಂದು 100ರಿಂದ 150 ಹೆಚ್ಚಿಗೆ ಸಸ್ಯಗಳನ್ನ ಬೆಳೆಸುವಂಥ ಪ್ರಯತ್ನ ಮಾಡಿದ್ದೀನಿ.
ಒಟ್ಟು 600 ದಾಟ್ಯಾವ್ರಿ.
ಎಸ್, 600ಕ್ಕಿಂತ ಮೇಲ್ಪಟ್ಟು ನಾವು ಮಾಡಿದ್ದೀವಿ
ರೈತ ಬಾಂಧವರಿಗೆ ನಮಸ್ಕಾರ. ನಾನು ನಿಮ್ಮ ರಂಗು ಕಸ್ತೂರಿ ಮುಡ್ಬೋಳು. ಇವತ್ತು ನಾವು ನಮ್ಮ ಕಲಬುರಗಿಯಲ್ಲಿದ್ದೀವಿ. ನಾನು ಕಳೆದ ಬಾರಿ ಸಂತೋಷ್ ಸರ್ ಅವ್ರ ಹತ್ರ ಒಂದು ವಿಡಿಯೋನ ಮಾಡಿದ್ದೆ. ಇವರು ಮಹಡಿ ಮೇಲೆ ಒಂದು ಉತ್ತಮವಾದಂತಹ ವಿವಿಧ ಥರದ ಗಿಡಗಳನ್ನು ಬೆಳೆಸ್ತಾ ಇದ್ದಾರೆ. ಜೊತೆಗೆ ಹಲವಾರು ವಿಧದ ಹೂವಿನ ಗಿಡಗಳಿದ್ದಾವೆ. ಇವ್ರ ಜೊತೆ ವಿಡಿಯೋ ಮಾಡಿದಾಗ ಸರ್ ಅವರು ವಿಡಿಯೋದಲ್ಲಿ ಹೇಳಿದರು, ನಾನು terrace garden ಮಾಡುವವರಿಗೆ ನನ್ನ ಕಡೆಯಿಂದ ಆದಷ್ಟು ಸಹಾಯ ಮಾಡ್ತೇನೆ ಮತ್ತು ಬೀಜ ಆಗಲಿ ಸಸಿಗಳಾಗಲಿ ಉಚಿತವಾಗಿ ನೀಡ್ತೇನೆ ಅಂತ ಹೇಳಿದರು. ಆ ವಿಡಿಯೋ ನೋಡಿ ಸುಮಾರು ಜನ ಕಾಂಟ್ಯಾಕ್ಟ್ ಮಾಡಿ ಸುಮಾರು ಸಸಿಗಳನ್ನು ಪಡೆದಿದ್ದಾರೆ. ಹಾಗಾಗಿ ಇವರು ಮೊದಲಿಗಿಂತಲೂ ಇನ್ನೂ ಯಾವ ರೀತಿ ಇಂಪ್ರೂವ್ ಮಾಡಿದ್ದಾರೆ, ಏನೇನು ಹೊಸ ಹೊಸ ಗಿಡಗಳು ಬಂದಿವೆ, ಸಂಪೂರ್ಣ ಮಾಹಿತಿಯನ್ನು ಪಡೆಯೋಕ್ಕೆ ಮತ್ತೊಮ್ಮೆ ಬಂದಿದ್ದೀವಿ. ನಮಸ್ಕಾರ ಸರ್.
ಸರ್. ನಮಸ್ಕಾರ ಸರ್.
ಸರ್, ಮೊದಲಿಗೆ ನಮ್ಮ ರೈತರಿಗೆ ಮತ್ತೊಮ್ಮೆ ನಿಮ್ಮ ಪರಿಚಯ ಹೇಳ್ರಿ ಸರ್.
ಸರ್, ನಾನು ಸಂತೋಷ್ ಪಾಟೀಲ್ ಅಂತ, ಹಿರಿಯ ಫಾರ್ಮಸಿ ಅಧಿಕಾರಿಯಾಗಿ GIMS ಆಸ್ಪತ್ರೆ ಕಲಬುರಗಿಯಲ್ಲಿ ಕೆಲಸ ನಿರ್ವಹಿಸ್ತಾ ಇದ್ದೀನಿ.
ಹಾಂ ಸರ್.
ಬಿಡುವಿನ ಸಮಯದಲ್ಲಿ ಭಾನುವಾರ ಇತರೆ ಸಮಯದಲ್ಲಿ ನಾನೇನದಲ್ಲ, ಇದು ಒಂದು ತಾರಸಿ ತೋಟ ಬೆಳೆಸಬೇಕು, ನಾನು ಬೆಳೆಸದಲ್ಲೇ ಸಮಾಜಕ್ಕೆ ಒಂದು ಏನಾದರೂ ಉತ್ತಮವಾದ ಕೊಡುಗೆ ಕೊಡಬೇಕಂತ ಅನ್ನೋ ಉದ್ದೇಶದಿಂದ ಸುಮಾರು ಸಸಿಗಳನ್ನು ಬೆಳೆಸಿ ವಿವಿಧ ಥರ ಹಣ್ಣುಗಳಿರ್ಬೋದು, ತರಕಾರಿಗಳು.
ಎಷ್ಟು ವರ್ಷದಿಂದ ಮಾಡ್ತಾಯಿದ್ದಾರೆ?
ಇದು ನಾನು 6 ವರ್ಷ ಮೇಲ್ಪಟ್ಟಿಂದ ಇದು ಹವ್ಯಾಸ ಇಟ್ಕೊಂಡಿದ್ದೀನಿ ಸರ್.
ಯಾವ ಥರ ಬಂತು ಸರ್ ನಿಮಗಿದು?
ಇಲ್ಲ, ಇದು ನಾನು ಆ್ಯಕ್ಚುಲಿ ಬಂದಿದ್ದು ಸರ್ ಮೂಲತಃ ಕೃಷಿ ಕುಟುಂಬದಿಂದ ಬಂದಿರೋದ್ರಿಂದ ನನಗೆ ಅದ್ರ ಮುಂಚೆಯಿಂದ ಆಸಕ್ತಿ ಇತ್ತು.
ಹಾಂ ಸರ್.
ಮನೆ ಕಟ್ಟಿದ ಮೇಲೆ ನನಗೆ ಕೆಳಗಡೆ ಸ್ಥಳದ ಕೊರತೆ ಇರೋ ಪ್ರಯುಕ್ತ ನಾನೇನು ಮಾಡಿದೆ, ಈ ತಾರಸಿ ತೋಟವನ್ನು ಆಯ್ಕೆ ಮಾಡಿಕೊಂಡೆ
ಸರ್, ಎಕ್ಸಾಕ್ಟಾಗಿ ಯಾವ ಏರಿಯಾದಲ್ಲಿ ಬರ್ತದೆ ನಿಮ್ಮ ಮನೆ, ಅದ್ರ ಬಗ್ಗೆ ಸರ್?
ಸರ್. ಇದು ನನ್ನ ಮನೆ ಬರೋದು university back side sir, Kusnur road ಅಂತ ಕರೀತಾರೆ, ಅನ್ನಪೂರ್ಣೇಶ್ವರ ಕಾಲೋನಿ ಇಲ್ಲಿ ಬರ್ತದೆ.
ಹಾಂ ಹಾಂ ಸರ್.
ಹೋದರೆ ಮೊದಲನೇದಾಗಿ ನಿಮಗೆ ವಿಶೇಷ ಧನ್ಯವಾದ ಹೇಳಬೇಕಾಗ್ತದೆ. ಯಾಕಂದ್ರೆ ತಾವು ಕಳೆದ ಬಾರಿ ವಿಡಿಯೋ ಮಾಡಿದಾಗ ನನಗೆ ರಾಜ್ಯಾದ್ಯಂತ ಬೆಂಗಳೂರು, ಧಾರವಾಡ, ಮೈಸೂರು, ಹಾಸನ, ಮಂಡ್ಯ, ದಾವಣಗೆರೆ ಸುಮಾರು ಕಡೆಯಿಂದ ನಮ್ಮ ಅಕ್ಕಂದಿರು, ಸಹೋದರಿಯರು ಫೋನ್ ಮಾಡಿ, ಇಲ್ಲ ಅಣ್ಣ ನಮಗೆ ಬೀಜ ಬೇಕು, ಸಸಿಗಳು ಬೇಕಂದಾಗ ಸುಮಾರು ಜನರಿಗೆ ನನಗೆ ಎಷ್ಟು ಸಾಧ್ಯ ಅಷ್ಟು ಜನರಿಗೆ ಬೀಜಗಳನ್ನು, ಸಸಿಗಳನ್ನು ಕಳಿಸಿದ್ದೀನಿ. ನನಗೇನು ಒಂದು ಖುಷಿ ಅಂದರೆ ನಿಮ್ಮ ಮೂಲಕವಾಗಿ ನನ್ನ ಗಿಡಗಳು ಅಥವಾ ನನ್ನ ಸಸಿಗಳು ಬೇರೆ ತೋಟದಲ್ಲಿ ಬೆಳೀತಾ ಇದ್ದಾವೆ.
ಹಾಂ ಹಾಂ
ಅದರ ಒಂದು ಅನುಭವ ನನಗೂ ಖುಷಿ ಕೊಡೋದ್ರಲ್ಲಿ ಆ ಕುಟುಂಬಕ್ಕೂ ಕೂಡ ಖುಷಿ ಕೊಡ್ತದೆ. ಆಮೇಲೆ ನನಗೆ ಇನ್ನೂ ಹೆಚ್ಚಿನ ಪ್ರೋತ್ಸಾಹ ಸಿಕ್ಕಿದೆ ಇದು ಕೆಲಸ ಮಾಡೋಕ್ಕೆ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ.
ಹಾಂ ಸರ್.
ಅದಕ್ಕೆ ತಮಗೆ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇನೆ. ಆಮೇಲೆ ಇದು ಕೆಲಸ ಏನಿದೆ ನಮಗೆ ನಿರಂತರ ನಡೀತಾ ಇದೆ. ಕಳೆದ ಬಾರಿ ನನ್ನ ಹತ್ರ
ಸರ್, ಯಾವ ಥರ ಟೈಮಿಂಗ್ ಇಟ್ಕೊಂಡ್ರಿ ನೀವು, ಯಾವ ಥರ ಮೇಂಟೈನ್ ಮಾಡ್ತೀರಿ?
ಸರ್ ನನಗೆ ಆ್ಯಕ್ಚುಲಿ ಶನಿವಾರ ಭಾನುವಾರ ನನಗೆ ನನ್ನ ತಾರಸಿ ತೋಟ ಬಂದು ನೋಡೋಕ್ಕೆ ಬಂದರೆ ತುಂಬ ಉತ್ತಮ. ಯೂಸ್ವಲಿ ಸಂಡೇ ನಾನು ಫ್ರೀ ಇರ್ತೀನಿ.
ಹಾಂ ಸರ್.
ಹಾಗಾಗಿ ಎನಿ ಟೈಮ್ ಸಂಡೇ ತಾವು ಬಂದು ನನಗೆ ಒಂದು ಬಾರಿ ಕಾಲ್ ಮಾಡಿ ಬಂದುಬಿಟ್ಟು ನೀವು ನಮ್ಮ ತಾರಸಿ ತೋಟವನ್ನು ನೋಡ್ಬೋದು. ತಮಗೆ ಯಾವುದು ಗಿಡಗಳು ಬೇಕೋ ಆಯ್ಕೆ ಮಾಡಿ ಅದನ್ನು ಸಸಿಗಳನ್ನ ತೆಗೆದುಕೊಂಡು ಹೋಗ್ಬೋದು. ಅದರಲ್ಲಿ
ಸರ್, ನೀವು ಯಾವ ಥರ ಡ್ಯೂಟಿ ಜೊತೆಗೆ ಇದನ್ನು ಮೇಂಟೈನ್ ಮಾಡ್ಕೊಂಡು ಹೊಂಟ್ರಿ ಸರ್?
ಸರ್ ನಾನು ಡ್ಯೂಟಿ ಮುಗಿದ ಮೇಲೆ ಸಾಯಂಕಾಲ ಹೊರಗಡೆ ಹೋಗೋದಿಲ್ಲ ಸರ್ ಒಂದು.
ಹಾಂ ರೀ.
ಎರಡನೇದು ಮನೆಯಲ್ಲಿ ಇದು ಏನು ಬೆಳಗ್ಗೆ ಹೊತ್ತಲ್ಲಿ ನನಗೆ 1ರಿಂದ 2 ತಾಸು ನೀರು ಹಾಕೋದಾಗಲಿ, ಕಸ ಕಳೆ ತೆಗೆಯೋದಾಗಲಿ, ಪೆಸ್ಟ್ ಮ್ಯಾನೇಜ್ಮೆಂಟ್ ಇರ್ಬೋದು, ಇದನ್ನು ನಾನು ಇಲ್ಲೇ ಮಾಡೋದ್ರಿಂದ ನನಗೆ ಒಂದು ಒಳ್ಳೆ ಆರೋಗ್ಯಕರವಾದ ಇದು ವಾತಾವರಣ ಜೊತೆಗೆ ನಾನು ಎಕ್ಸಸೈಸ್ ಆದಂಗೂ ಕೂಡ ಆಗುತ್ತೆ ಅಂತ ನಾನು ಹೇಳಕ್ಕೆ ಬಯಸ್ತೀನಿ.
ಹ್ಞೂ ಹ್ಞೂ ಹ್ಞೂ
ಸಾಯಂಕಾಲ ಏನಲ್ಲ ಸರ್, ಡ್ಯೂಟಿ ಮುಗಿದ್ಮೇಲೆ 4:30 5 o'clock ನಾನು ಡ್ಯೂಟಿ ಮುಗಿದ್ಮೇಲೆ ಅಪ್ ಟು 7 o'clock ತನಕ ನನಗೆ ಇದ್ರ ಕೆಲಸ ಮಾಡ್ಕೊಂಡು ಹೋಗ್ಬೋದು.
ಹಾಂ ಹಾಂ
ರೀಪಾಟಿಂಗ್ ಇರ್ಬೋದು, ಗೊಬ್ಬರ ಹಾಕೋದಿರ್ಬೋದು, ಕಳೆ ತೆಗೆದಿರ್ಬೋದು, ಆ ರೀತಿ ಹೊಸ ಹೊಸ <clears throat> ಪ್ರಯೋಗಗಳನ್ನು ಮಾಡ್ತಾಯಿರ್ತೀವಿ ಸರ್. ನೀವು ಕಳೆದ ಬಾರಿ ಬಂದಾಗ ನನ್ನ ಹತ್ರ 450ರಿಂದ 500 ಸಸಿಗಳು, ವಿವಿಧ ತಳಿಗಳ ಸಸಿಗಳಿದ್ದು, ಈಗ ಮತ್ತು ಈ ವರ್ಷಕ್ಕೆ ಒಂದು 100ರಿಂದ 150 ಹೆಚ್ಚಿಗೆ ಸಸಿಗಳನ್ನ ಬೆಳೆಸುವಂಥ ಪ್ರಯತ್ನ ಮಾಡಿದ್ದೀನಿ.
ಒಟ್ಟು 600 ದಾಟ್ಯಾವ್ರಿ.
ಎಸ್, ಹಾಂ, 600ಕ್ಕಿಂತ ಮೇಲ್ಪಟ್ಟು ನಾವು ಮಾಡಿದ್ದೀವಿ. ಅದರಲ್ಲಿ ಕೆಲವೊಂದು ನೀರು, water plant, water growing plants ಇರ್ಬೋದು. ಆಮೇಲೆ ನಮ್ಮೊಬ್ಬರ ಆತ್ಮೀಯರು ಹೊರಗಿನ ದೇಶದಿಂದ ಕೆಲವೊಂದು ಹೂವಿನ ಸಸಿಗಳು, ತರಕಾರಿ ಸಸ್ಯಗಳು ಕೂಡ ಅವರು ಕಳಿಸಿದ್ರು, ಬೀಜಗಳು ಕಳಿಸಿದ್ರು.
ಹ್ಞೂ ಅದನ್ನು ಡೆವಲಪ್ ಮಾಡಿರಿ
ಆ ಬೀಜಗಳಿಂದ ನಾನು ಬೆಳೆಸುವಂಥ ಪ್ರಯತ್ನ ಮಾಡಿದ್ದೀನಿ sir.
ಸರ್. ಏನೇನು ಇದ್ದಾವೆ, ಹೊಸವು ಏನು ಆ್ಯಡ್ ಆಗಿದ್ದಾವೆ, ಹಳೆವು ಯಾವ ಥರ ಡೆವಲಪ್ ಆಗಿದೆ, ಒಂದೊಂದೇ ತೋರಿಸ್ತಾ ಹೋಗಿ sir.
Yes sir, yes sir. Sir, ನೀವು ಕಳೆದ ಬಾರಿ ನೋಡಿದಾಗ ಈ ಕಡೆ ಈ ಭಾಗಕ್ಕೆಲ್ಲ ಈ ಏನು ರೋಸಸ್ ಇದಾವೆ ಸರ್, ವಿವಿಧ ತಳಿಗಳ ಸುಮಾರು 10ರಿಂದ 12 ತಳಿಗಳ ರೋಸಸ್ ಇದ್ದಾವೆ.
ಹಾಂ ಸರ್. ಯಾವ್ಯಾವ ಅಂತ ಹೇಳ್ತೀರಿ ಸರ್?
ಇದರಲ್ಲಿ ಒಂದು ಇದು ಪರ್ಪಲ್ ಇದೆ ಸರ್, ಇದು ಯೆಲ್ಲೋ ಕಲರ್ ಇದೆ, ಇದು ಆರೆಂಜ್ ಇದೆ, ಇದು ನಾರ್ಮಲ್ ನಮ್ಮದು ರೆಗ್ಯುಲರ್ ಗುಲಾಬಿ ಬರುತ್ತಲ್ಲ ಅದಿದೆ, ಅದು ಕ್ಲೈಂಬಿಂಗ್ ರೋಸ್ ಇದೆ.
ಹಾಂ ಸರ್. ಹಾಂ ಹಾಂ ರೀ. ರೆಗ್ಯುಲರ್ ರೋಡ್. ಹಾಂ,
ಆಮೇಲೆ ಅದು ಅಂದರೆ ಗಿಡಕ್ಕೆ ಹತ್ಕೊಳ್ಳುತ್ತೆ ಸರ್, ಅಥವಾ ನಾವು ವಾಲಿ ಹಾಕಿದ್ರೆ ಹತ್ಕೊಳ್ಳುತ್ತೆ.
ಅದ್ರ ವಿಶೇಷತೆ ಏನು ಸರ್ ಕ್ಲೈಂಬಿಂಗ್? ಓಹೋ, ಹಬ್ಬದು. ಹಾಂ ಹಾಂ
ಆಮೇಲೆ ಇದೇನಿದೆ ಬಟನ್ ರೋಸಸ್ ಅಂತ ಬರುತ್ತೆ, ಒಂದು ಬಾರಿ ಸುಮಾರು 50ರಿಂದ 60 ಇದು ಬಿಡುತ್ತೆ.
ಹಾಂ ಸರ್. ಹಾಂ ಹಾಂ
ಇದು ಒಂದು ಮಿಕ್ಸ್ ಇದೆ ಸರ್, ನಾನು ಗ್ರಾಫ್ಟ್ ಮಾಡಿದ್ದೀನಿ ವಿಶೇಷವಾಗಿ ಈ ಬಾರಿ.
ಓಹೋ,
ವೈಟ್ ಪ್ಲಸ್ ಪಿಂಕ್ ಎರಡು ಒಂದೇ ಗಿಡದಲ್ಲಿ ಬರುತ್ತೆ ಫ್ಲವರಿಂಗ್, ಒಂದೇ ಗಿಡದಲ್ಲಿ ಸರ್.
ಒಂದೇ ಗಿಡದಲ್ಲಿ ಬಂದಿದೆ ಸರ್ ಆಲ್ರೆಡಿ?
ಇದು ಗ್ರಾಫ್ಟ್ ಮಾಡಿ ಬಂದಿದೆ ಸರ್, ಸುಮಾರು ಇದು ಗ್ರಾಫ್ಟ್ ಮಾಡಿದ್ದೆ ನಾನು.
ಓಹೋ,
ಇದು ಈ ಭಾಗಕ್ಕೆ ಪಿಂಕ್ ಕಲರ್ ಬರುತ್ತೆ, ಇದೆಲ್ಲ ಮಿಕ್ಕಿದೆಲ್ಲ ವೈಟ್ ಫ್ಲವರಿಂಗ್ ಆಗುತ್ತೆ.
ವೈಟ್ ಕಲರ್ ಬರುತ್ತೆ.
ಆಮೇಲೆ ಇವೆಲ್ಲ ಸೇಮ್ ಸರ್, ಈಗ ಆಲ್ರೆಡಿ ನಾನು ಸೀಸನ್ ಮುಗಿದಿರೋದ್ರಿಂದ ಕಟ್ ಮಾಡಿದ್ದೀನಿ.
ಹಾಂ ಹಾಂ touch me not ಏನು ಸರ್?
ಇದೊಂದು sir touch me not plant ಅಂತ ಇದೆ ಸರ್, ವಿಶೇಷವಾದ ಔಷಧಿ.
ಓಹೋ, ನೋಡ್ಬೋದು ಫ್ರೆಂಡ್ಸ್ ಮುಟ್ಟಿದ್ರ ಮುನಿ.
ಹಾಂ ನೋಡಿ ಸರ್, ಅವಶ್ಯ. ಎಸ್ ಸರ್, ಮುಟ್ಟಿದ್ದರ್ಮನಿ ಕನ್ನಡದಲ್ಲಿ ಏನು ಹೇಳ್ತೀವಲ್ಲ ಅದಿದೆ ಸರ್.
ಇದು ಮೆಡಿಸಿನಲ್ ಪ್ಲಾಂಟ್ ಏನು ಸರ್?
ಮೆಡಿಸಿನಲ್ ಪ್ಲಾಂಟ್ಸ್, ಔಷಧಿ ಸಸ್ಯವಾಗಿ ಉಪಯೋಗ ಮಾಡ್ತೀವಿ.
ಹಾಂ ಹಾಂ ಹಾಂ
ಇದು ನಾರ್ಮಲ್ ರೋಸಸ್ ಸರ್, ಗುಲಾಬಿ ಇದೆ.
ಹಾಂ ಸರ್.
ಆಮೇಲೆ ದಾಸವಾಳ ಇದೆ ಸರ್. ಅದು
ಈ ಕಡೆ ಎಲ್ಲ ಫ್ಲವರ್ ಬಂದಿದೆ ಸರ್.
ಫ್ಲವರ್ ಬಂದಿದೆ ಸರ್, ಚೆನ್ನಾಗಿ ಬರುತ್ತೆ ಸರ್. ಈ ಸೀಸನ್ ಅಕ್ಟೋಬರಲ್ಲಿ ಇದು ಏನಂತ ಸರ್ ನಾವು ಕಟ್ ಮಾಡ್ತೀವಿ, ಹಾಗಾಗಿ ಅದಕ್ಕೆ ಫ್ಲವರ್ ಕಡಿಮೆ ಇದೆ.
ಹಾಂ ಹಾಂ ಹಾಂ.
ಇದು ದಾಸವಾಳ ಸರ್.
ಇದರಲ್ಲಿ ಎಷ್ಟು ವೆರೈಟಿ ಇದಾವೆ ಸರ್ ದಾಸವಾಳ?
ಇದರಲ್ಲಿ ಸುಮಾರು ಒಂದು 15ರಿಂದ 16 ವೆರೈಟಿ ಇದಾವೆ ಸರ್ ದಾಸವಾಳ ಅಲ್ಲಿ ನನ್ನ ಹತ್ರ.
ಹಾಂ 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 ಹಾಂ.
ಆಮೇಲೆ ಈ ಭಾಗಕ್ಕೆ ನಾವು ವಾಟರ್ ಪ್ಲ್ಯಾಂಟ್ಸ್ ಇಟ್ಕೊಂಡಿದ್ದೀವಿ ಸರ್. ಇದು ಲಿಲಿ, ವಾಟರ್ ಲಿಲಿ ಇದೆ.
ವಾಟರ್ ಲಿಲಿ.
ಇದರಲ್ಲಿ ಸುಮಾರು 7ರಿಂದ 8 ಕಲರ್ ಇದ್ದಾವೆ.
ಹಾಂ ಹಾಂ ಹಾಂ.
ಇದು ಮೋಸಾಯಿಕ್ ಅಂತ ಬರುತ್ತೆ. ಇದು ನವಿಲ್ ಗರಿ ಥರ ಇದೆ ನೋಡಿ, ಇದು ಒಂದು ವಿಶೇಷವಾದ ಸಸ್ಯ ಇದೆ.
ಹೌದು ಸರ್, ಸೂಪರ್ ಆಗಿದೆ.
ಆಮೇಲೆ ನವಿಲ್ ಗರಿ, ಅದು ನನಗೆ ಇದು ಎಲ್ಲ ಹೆಸರು ಗೊತ್ತಿಲ್ಲ ಸರ್.
ಇದಕ್ಕೆ ಏನಂತಾರೆ ಸರ್? ಹ್ಞೂ ಹ್ಞೂ.
ಇದು ಮೋಸಾಯಿಕ್ ಇದೆ, ಇದು ಮೋಸಾಯಿಕ್ ಸರ್.
ಈ ಒಳಗಡೆ ಇರೋದು. ಓಹೋ ಹೋ.
ಆಮೇಲೆ ಅದು ವಾಟರ್ ರೋಸಸ್ ಇದೆ ಸರ್, ಅದಕ್ಕೂ ಕೂಡ ಫ್ಲವರ್ ಆಗುತ್ತೆ, ಈ ರೀತಿ ವೈಟ್ ಫ್ಲವರ್ ಆಗುತ್ತೆ
ಹೋ ಹೋ ಹೋ. ಓ, ಎಷ್ಟು ಮುದ್ದಾಗಿದಾವಲ್ಲ ಸರ್.
ಚಿಕ್ಕ. ಹಾಂ ಸರ್, ಇನ್ನು ಆ ಭಾಗಕ್ಕೆ ಚೆನ್ನಾಗಿ ಬಂದಿದೆ ಸರ್ ಫ್ಲವರ್.
ಹ್ಞೂ ಹ್ಞೂ ಹ್ಞೂ. ಸೂಪರ್.
ದೊಡ್ಡದಿರುತ್ತೆ ಸರ್ ಆ್ಯಕ್ಚುಲಿ, ಇದು ಆಲ್ರೆಡಿ ಇದಾಗಿದೆ.
ವಾಟರ್ ರೋಸ್ ಏನು ಸರ್?
ವಾಟರ್ ರೋಸಸ್ ಸರ್ ಅದು. ಆಮೇಲೆ ಇವೆಲ್ಲ ಲೋಟಸ್ ಪ್ಲ್ಯಾಂಟ್ಸ್ ಇದಾವೆ ಸರ್.
ಹ್ಞೂ ಹ್ಞೂ ಹ್ಞೂ.
ಇದು ಈ ಕಡೆ ಇರೋದೆಲ್ಲ ಲೋಟಸ್ ಪ್ಲ್ಯಾಂಟ್ಸ್.
ಲೋಟಸ್. ಹ್ಞೂ ಹ್ಞೂ.
ಇವೆಲ್ಲ ಲಿಲ್ಲಿ ಇದಾವೆ ಸರ್. ಈಗ ಅದಕ್ಕೆ ಆಲ್ರೆಡಿ ಸೀಸನ್ ಮುಗ್ದಿದೆ. ಇದು ವಾಟರ್ ರೋಸ್ ಸರ್, ಅಲ್ಲಿ ನೋಡಿದ್ರಲ್ಲ ಈ ರೀತಿ ದೊಡ್ಡ ಫ್ಲವರ್ ಬರುತ್ತೆ ಅದು.
ಹೌದು. ಓಹೋ ಹೋ ಹೋ. Super sir. ಈ ಥರ ಬರುತ್ತೆ.
ವಾಟರ್ ರೋಸಸ್ ಇದೆ ಇದನ್ನು ಸರ್. ಈ ಭಾಗಕ್ಕೆಲ್ಲ ಲಿಲ್ಲಿ ಇದಾವ್ರೆ.
ಹ್ಞೂ ಹ್ಞೂ.
ಇದು ಲೋಟಸ್ ಇದೆ, ಈ ಭಾಗ ಕೂಡ ಲೋಟಸ್.
ಎಷ್ಟು ಮುದ್ದಾಗಿದ್ದಾವೆ ನೋಡಿ ಸರ್ ವಾಟರ್ ರೋಸ್.
ಚೆನ್ನಾಗಿದೆ ಸರ್, ಅದು ಭಾಳ ಫೈನ್ ಬರುತ್ತೆ ಸರ್ ಫ್ಲವರ್ ಅದು.
ಹ್ಞೂ ಹ್ಞೂ ಹ್ಞೂ. ಇದೆಲ್ಲ ಲಿಲ್ಲಿ ಪ್ಲಾಂಟ್.
ಇದು ಪೂರಾ ಲೋಟಸ್ ಇದೆ ಸರ್, ಈ ಭಾಗಕ್ಕೆಲ್ಲ ಲೋಟಸ್ ಇದೆ.
ಲೋಟಸ್. ಹ್ಞೂ ಹ್ಞೂ.
ಆಮೇಲೆ ಇದು ಒಂದು ಥರ ಬೀನ್ಸ್ ಇದೆ ಸರ್, ಇದು ತರಕಾರಿ ಸರ್, ಬೀನ್ಸ್ ಮಾಡಿದ್ದೀವಿ.
ತರಕಾರಿನಾ ಸರ್?
ಇದು ಕೊರಿಯಾ ದೇಶದಿಂದ ನಮ್ಮೊಬ್ಬರು ಆತ್ಮೀಯರು ಸೀಡ್ಸ್ ಕಳಿಸಿದ್ರು.
ಓಹೋ.
ಈಗ ಬೆಳೆಯುವಂಥ ಈಗ ಆಲ್ರೆಡಿ ಫ್ಲವರಿಂಗ್ ಸ್ಟಾರ್ಟ್ ಆಗಿದೆ, ಫ್ಲವರಿಂಗ್ ಸ್ಟಾರ್ಟ್ ಆಗಿದೆ ಸರ್.
ಹ್ಞೂ ಹ್ಞೂ. ಹ್ಞೂ, ಫ್ಲವರ್ ಬಂದಿದೆ ಸರ್.
ಹಾಂ, ಈಗ ಕಾಯಿ ಆಗ್ಬೇಕು ಅದನ್ನು.
ಹಾಂ ಹಾಂ
ಇದೂ ವಾಟರ್ ಲಿಲಿ ಇದೆ ಸರ್.
ಹಾಂ ಹಾಂ
ಇದು ಕೂಡ ಒಂದು ವಿಶೇಷ ತಳಿ, ಇಂಜಿನಿಯರ್ ಒಬ್ಬರು ಕಳಿಸಿದ್ರು. ಇದು ವಾಟರ್ ಲಿಲ್ಲಿ.
ಹಾಂ ಹಾಂ.
ಆ ಭಾಗಕ್ಕೆಲ್ಲ ಕಾಸ್ಮೋಸ್ ಇದಾವೆ ಸರ್. ಕಾಸ್ಮೋಸು ಪ್ಲಸ್ ಕಾಸ್ಮೋಸ್ ಸರ್.
ಇದೆಲ್ಲ ಕಾಸ್ಮೋಸ್ ವೆರೈಟಿ ಏನು ಸರ್? ಹ್ಞೂ ಹ್ಞೂ.
ಸುಮಾರು 10ರಿಂದ 15 ಥರದ ಹೂಗಳಿದಾವೆ ಅಲ್ಲಿ. ಸಿಂಗಲ್ ಪೆಟಲ್, ಡಬಲ್ ಪೆಟಲ್, ಬೇರೆ ಬೇರೆ ಕಲರ್ ಇದ್ದಾವೆ.
ಓಹೋ. ಹ್ಞೂ ಹ್ಞೂ.
ಇದು ಜೀನಿಯಾ ಅಂತ ಬರುತ್ತೆ ಸರ್, ಜೀನಿ. ಈಗ ಆಲ್ರೆಡಿ ಇದು ಫ್ಲವರಿಂಗ್ ಮುಗ್ದಿದೆ ಇದು ಸೀಸನ್.
ಇದ್ರದ್ದೇನು ವಿಶೇಷ ಸರ್?
ಇದು ಜೀನಿಯಾ ಫ್ಲವರ್ಸ್, ಇದು ಓನ್ಲಿ ಆರ್ನಮೆಂಟಲ್ ಫ್ಲವರ್ ಅಷ್ಟೇ.
ದೊಡ್ಡದಾಗಿ ಬರುತ್ತೇನು ಸರ್?
ಚೆನ್ನಾಗಿ ಬರುತ್ತೆ ಸರ್ ಫ್ಲವರ್.
ಹಾಂ ಹಾಂ ಹಾಂ.
ಈ ಭಾಗಕ್ಕೆ ಸರ್ ನಾವು ಲಿಲ್ಲಿ ಇಟ್ಕೊಂಡಿವಿ, ರೇನ್ ಲಿಲ್ಲಿ ಅಂತ ಕರಿತೀವಿ ನಾವು. ಇದರಲ್ಲಿ ಸುಮಾರು 14ರಿಂದ 17 ವೆರೈಟಿ ರೇನ್ ಲಿಲ್ಲಿ ಕಲರ್ಸ್ ಇದ್ದಾವೆ.
ಓಹೋ ಹೋ ಹೋ.
ಇದು ಅಪರಾಜಿತ ಸರ್. ಇದರಲ್ಲಿ ಸುಮಾರು 4 ಕಲರ್ ಇದ್ದಾವೆ. ಬ್ಲೂ ಅಪರಾಜಿತ, ಶಂಖಪುಷ್ಪ ಅಂತ ಕರೀತಾರೆ ಸರ್.
ಅಪರಾಜಿತ, ಶಂಖಪುಷ್ಪ. ಹಾಂ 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 ಹಾಂ.
ಇದರಲ್ಲಿ ಪಿಂಕು, ಬ್ಲೂ, ವೈಟು, ಪರ್ಪಲ್ 4 colour sir. Single, ಹಾಂ yes sir, single petal plus multi petal ಅಂತ ಬರುತ್ತೆ ಇದು.
4 colour ಇದ್ದಾವೆ. ಓಹೋ, 2-3 ಪದರ ಬರ್ತದೆ.
ಹೌದು ಸರ್, 2-3 ಪದರ ಬರುತ್ತೆ.
ಹಾಂ ಹಾಂ.
ಇದು ಔಷಧಿ ಸಸ್ಯವಾಗಿ ಕೂಡ ಬಳಕೆ ಮಾಡ್ತಾರೆ ಸರ್.
ಹೌದು ಸರ್. ಇದ್ರ ಕಾಯಿಗಳೇನು ಸರ್?
ಇದು ಕಾಯಿಗಳು ಸರ್, ಬೀಜ ಬರುತ್ತೆ ಸರ್.
ಇದರಿಂದ ಬೀಜ ಕಲೆಕ್ಟ್ ಆಗ. ಓಹೋ.
ಇದನ್ನೇ ಬೀಜ ಹಾಕೊಂಡು ನಾವು ಸಸಿ ಬೆಳೆಸ್ಬೋದು.
ಹ್ಞೂ ಹ್ಞೂ ಹ್ಞೂ.
ಆಮೇಲೆ ಇದೆಲ್ಲ ಅಡೇನಿಯಂ ಪ್ಲ್ಯಾಂಟ್ ಸರ್. ಇದು 5 ವರ್ಷದ ಸಸ್ಯಗಳಿದ್ದಾವೆ. ಇವು ಫ್ಲವರಿಂಗ್ ಪ್ಲ್ಯಾಂಟ್ಸ್ ಎಲ್ಲ ಅಡೇನಿಯಮ್.
ಓಹೋ ಹೋ. ಹ್ಞೂ ಹ್ಞೂ.
ಆಮೇಲೆ ಅದು ಜಡೆ ಪ್ಲ್ಯಾಂಟ್ ಅಂತ ಬರುತ್ತೆ ಸರ್.
ಇದಕ್ಕೆಲ್ಲ ಟ್ರೈನ್ ಮಾಡ್ತೀರೇನು ಸರ್ ಇದಕ್ಕೆ?
ಮಾಡ್ತೀನಿ ಸರ್, ಇವು ಗ್ರಾಫ್ಟಿಂಗ್ ಮಾಡೀವಿ ಸರ್, ಆಲ್ರೆಡಿ ಗ್ರಾಫ್ಟಿಂಗ್.
ಹಾಂ ಹಾಂ.
ಒಂದೇ ಗಿಡದಲ್ಲಿ 2ರಿಂದ 3 ಸಸ್ಯಗಳನ್ನ ಬರ್ತವೆ ರೀ.
ಓಹೋ.
ಇದು ದವನ ಅಂತ ಬರುತ್ತೆ ಸರ್, ದವನ ಸರ್.
ದವನ ಮಲ್ಲಿಗೆ ಹೂವಿನ ಜೊತೆಗೆ ಎಣಿತಾರಲ್ಲ ಸರ್.
ಹಾಂ, ಎಸ್ ಸರ್, ಎಸ್ ಸರ್.
ಹಾಂ.
ಇದು ಬ್ರಹ್ಮಕಮಲ ಪ್ಲ್ಯಾಂಟ್ ಸರ್. ಫ್ಲವರಿಂಗ್ ಮುಗಿತು, ಈಗ ಸೀಸನ್ ಮುಗಿದಿದೆ, ಅದ್ರ ಫ್ಲವರಿಂಗ್ ಆಗುತ್ತೆ ಚೆನ್ನಾಗಿ ಬ್ರಹ್ಮಕಮಲ.
ಬ್ರಹ್ಮಕಮಲ. ಹಾಂ ಹಾಂ.
ಇದೊಂದು ಔಷಧೀಯ ಸಸ್ಯ ಸರ್, ದೊಡ್ಡ ಪಾತ್ರೆ ಅಂತ ಕರೀತಾರೆ ಔಷಧಿ ಸಸ್ಯ.
ದೊಡ್ಡ ಪತ್ರೆ, ನಮ್ಮ ಕಡೆ ಅಜವಾನ್ ಪತ್ರೆ ಅಂತ ಫೇಮಸ್.
ಎಸ್, ಅಜವಾನ್ ಇದರಲ್ಲಿ ಸರ್ ಇದು ಬರುತ್ತೆ ನೋಡಿ, ಗ್ಲೇಡಿಸ್ ಅಂತ ಬರುತ್ತೆ, ಗ್ಲೇಡಿಸ್ ಅಂತ ಫ್ಲವರ್ ಬರುತ್ತೆ ಇದಕ್ಕೆ ಮೇಲ್ಗಡೆ ಹೂವು ಬರುತ್ತೆ ಸರ್ ಇದಕ್ಕೆ.
ಹ್ಞೂ. ಇದಕ್ಕೂ ಹೂ ಬರುತ್ತೆ ಸರ್? ಹಾಂ ಹಾಂ ಹಾಂ
ಇದರಲ್ಲಿ ಇನ್ನೊಂದು ಇದೆ ನೋಡಿ, ರಜನಿಗಂಧ ಅಂತ ಬರುತ್ತೆ, ಡಬಲ್ ಪೆಟಲ್ ಬರುತ್ತೆ ಇದು, ರಜನಿಗಂಧ ಫ್ಲವರ್ ಅಂತ ಬರುತ್ತೆ, ರಜನಿಗಂಧ ಸರ್.
ಹಾಂ ಹಾಂ ಹಾಂ. ರಜನಿಗಂಧ. ಹಾಂ ಹಾಂ ಹಾಂ.
ಆಮೇಲೆ ಇದೆಲ್ಲ ಅಪರಾಜಿತ ಸರ್, ಕಂಪ್ಲೀಟ್ ಅಪರಾಜಿತ ಫ್ಲವರ್ಸ್ ಇದೆ.
ಓಹೋ.
ಆಮೇಲೆ ಇದು ಲೆಮನ್ ಗ್ರಾಸ್ ಸರ್, ಇದು ಟೀ ಮಾಡೋಕ್ಕೆ ನಾವು ಅದನ್ನು ಉಪಯೋಗ ಮಾಡ್ತೀವಿ.
ಹಾಂ, ನಿಂಬೆ ಹುಲ್ಲು. ಹಾಂ ಹಾಂ ಹಾಂ
ಇಲ್ಲಿ ಒಂದು ಸ್ವಲ್ಪ ರೋಸಸ್ ಇಟ್ಕೊಂಡಿದ್ದೀವಿ ಸರ್, ಬಟನ್ ರೋಸಸ್ ಇದೆ.
ಹಾಂ ಹಾಂ. ಓ, ಚಿಕ್ಕ ಹೂವು ಬರ್ತಾ ಇದೆ ಸರ್.
ಹಾಂ, ಬರ್ತದೆ ಸರ್, ಮೊಗ್ಗಿದೆ ಅದನ್ನು. ಆಮೇಲೆ ಈ ಭಾಗಕ್ಕೆ ಸರ್ ಆಕ್ಸಾಲಿಸ್ ಪ್ಲಾಂಟ್ ಸರ್, ಇವೆಲ್ಲ ವಿಶೇಷವಾದ ಹೂಗಳು ಬರ್ತವೆ ರೀ, ಆಕ್ಸಾಲಿಸ್ ಅಂತ ಬರ್ತದೆ.
ಓ ಹೋ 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 ಹೋ.
ಇದರಲ್ಲಿ ಗ್ರೀನ್ ಬರುತ್ತೆ, ಪರ್ಪಲ್ ಬರುತ್ತೆ, ಇನ್ನೊಂದು ಪರ್ಪಲ್ ಕಲರ್ ಬರುತ್ತೆ, ಆಕ್ಸಾಲಿಸ್ ಪ್ಲಾಂಟ್ ಅಂತ ಸರ್.
ಸೂಪರ್ ಸರ್. ಆಕ್ಸಲಿಸ್ ಅಂತಾರೇನು ಸರ್ ಇದಕ್ಕೆ? ಹಾಂ ಹಾಂ. Super sir.
So ಇದರಲ್ಲಿ 4ರಿಂದ 5 ಕಲರ್ ಇದಾವೆ ಸರ್ ಫ್ಲವರ್ಸು.
ಹಾಂ ಹಾಂ
ಆಮೇಲೆ ಇದು ವಾಟರ್ ಲೆಟೂಸ್ ಸರ್, ಲೆಟೂಸ್ ಅಂತ ವಾಟರ್ ಪ್ಲಾಂಟ್ ಅದು.
ಹಾಂ ಹಾಂ ಹಾಂ.
ಆಮೇಲೆ ಇದು ಒಂದು ಹೊಸ ಪ್ರಯತ್ನ ಮಾಡಿ ಸರ್, ಎಲೆಗಳಿಂದ ನಾವು ಬೆಳೆಸೋದು, ವಾಟರ್ ಲಿಲ್ಲಿ ಬೆಳೆಸ್ತಾ ಇದ್ದೀವಿ ಎಲೆಗಳಿಂದ.
ಓಹೋ ಹೋ, ಎಲೆಗಳಿಂದ ಬರ್ತದೇನು ಸರ್?
ಹಾಂ ರೀ, ಇದು ಬಂದಿದೆ ಸರ್, ಆಲ್ರೆಡಿ ಗ್ರೋ ಆಗಿದೆ ನೋಡಿ, ಇದು ಮೊಳಕೆ ಬಂದಿದೆ ಎಲೆಯಿಂದ ಸರ್.
ಓಹೋ ಹೋ. ಬರೀ ಎಲೆಯಿಂದನೇ ಬಂದಿದೆ ಸರ್?
ಎಲೆಗಳನ್ನು 10ರಿಂದ 15 ದಿವಸ ಈ ರೀತಿ ಸರ್ ಒಂದು ಐಡೆಂಟಿಟಿ ಇರುತ್ತೆ ಸರ್. ನೋಟ ಬರುತ್ತೆ, ನೋಟ ಬಂದ ತಕ್ಷಣ ಅದನ್ನು ಎಲೆ ಕಟ್ ಮಾಡಿ ಈ ರೀತಿ ನೀರಲ್ಲಿ ಹಾಕೋದ್ರಿಂದ 10ರಿಂದ 15 ದಿವಸದಲ್ಲಿ ಹೊಸ ಸಸಿಗಳನ್ನ ಬೆಳಿತೀವಿ.
ಹ್ಞೂ ಹ್ಞೂ.
ಇದನ್ನು ಮತ್ತೆ ರೀಪಾಟ್ ಮಾಡ್ಬೇಕು ಸರ್ ಅದನ್ನು ನಾವು.
ಓಹೋ ಹೋ ಹೋ. ಎಲೆಗಳಿಂದನೂ ಬೆಳೆಸ್ಬೋದು ವಾಟರ್ ಲಿಲ್ಲಿನ.
ಎಸ್ ಸರ್, ಹೌದು ರೀ, ಅದನ್ನು ಹೊಸ ಪ್ರಯತ್ನ ಮಾಡಿದ್ದೀವಿ ಸರ್, ಚೆನ್ನಾಗಿ ಬಂದಿದೆ ಸರ್.
ಹ್ಞೂ ಹ್ಞೂ ಹ್ಞೂ.
ಸುಮಾರು 10ರಿಂದ 15 ಈ ಭಾಗ ಅಜೋಲ ಇದೆ ಸರ್, ಸ್ವಲ್ಪ ಬೆಳೆಸಿದ್ದೀನಿ.
ಅಜೋಲನೂ ಹಾಕ್ಕೊಂಡಿದ್ದೀರಿ ಸರ್?
ಅದು ನಮಗೆ ಲೋಟಸ್ ಬೆಳೆಸುವಲ್ಲಿ ಅದು ಸಹಕಾರಿಯಾಗುತ್ತೆ ಸರ್, ನ್ಯೂಟ್ರಿಷನಲ್ ಸಪ್ಲಿಮೆಂಟ್ ಕೊಡುತ್ತೆ.
ಹೌದೌದು, ಅದಕ್ಕೆ ಗೊಬ್ಬರ ಆಗ್ತದೆ ಸರ್.
ಹೌದು ಸರ್, ಹೌದು. ಈ ಭಾಗ
ಇದು ಯಾವ ಸರ್ ಇದು?
ಯಾವ ಸರ್? ಅದು ಆಕ್ಸಲಿಸ್ ಇದೆ ಸರ್, ಅದು ಬೇರೆ ಕಲರ್ ಇದೆ ಆಕ್ಸಲಿಸ್,
ಓಹೋ. ಎಲೆಗಳೇ ಒಂಥರ ನೋಡೋಕ್ಕೆ ಖುಷಿ ಸರ್.
ಚೆನ್ನಾಗಿದೆ ಸರ್. ಎರಡು ತಳಿಗಳು ಬರುತ್ತೆ ಸರ್ ಅದರಲ್ಲಿ.
ಇದು ಸರ್?
ಇವೆಲ್ಲ ಇದು ಜಿ ಬ್ಲ್ಯಾಂಕ್ ಅಂತ ಬ್ಲ್ಯಾಕ್ ಬರುತ್ತೆ ಸರ್, ಇದು ಬ್ಲ್ಯಾಕ್ ಆ್ಯಂಡ್ ಗ್ರೀನ್ ಎರಡು ಬರುತ್ತೆ. ಇದು ಬ್ಲ್ಯಾಕ್ ಇದೆ, ಆ ಕಡೆ ಗ್ರೀನ್ ಇದೆ.
ಹಾಂ ಹಾಂ
ಇವೆಲ್ಲ ಪೆಪರ್ನಮ್ ಅಂತ ಬರುತ್ತೆ ಸರ್ ಅದು.
ಹಾಂ ಹಾಂ ಹಾಂ.
ಇವೆಲ್ಲ ಅಡೇನಿಯಂ ಸರ್, ಅಡೇನಿಯಂ ಇದಾವೆ. ಅದರಲ್ಲಿ ಸಸಿಗಳು ಸರ್, ಇವು ಸಣ್ಣ ಚಿಕ್ಕದ ಸಸಿಗಳಿದ್ದಾವೆ ಅಡೇನಿಯಮಲ್ಲಿ.
ಓಹೋ, ಅಡೇನಿಯಂ ಸಸಿಗಳು.
ಹಾಂ, ಸಸಿಗಳನ್ನು ಬೆಳೆಸಿರೋದು
ಹ್ಞೂ ಹ್ಞೂ ಹ್ಞೂ. ಈ ಕಡೆ ಎಲ್ಲ ಹ್ಯಾಂಗಿಂಗ್ ಪ್ಲಾಂಟ್ಸ್ ಏನು ಸರ್?
ಇವೆಲ್ಲ ಸರ್. ವರ್ಟಿಕಲ್ garden ಮಾಡಿದ್ದೀವಿ ಸರ್.
ಹಾಂ ಹಾಂ.
ಇವೆಲ್ಲ ನಮಗೆ ಫಾರ್ಸ್ಕೋಲಿನ್ ಅಂತ ಸರ್, ಇದಕ್ಕೆ ಮೆಡಿಸಿನಲ್ ಪ್ಲ್ಯಾಂಟ್ ಕೂಡ ಇದೆ. ಇದು ಸುಮಾರು 10ರಿಂದ 15 ಕಲರ್ ಇದರಲ್ಲಿ ಬರ್ತವ್ರಿ.
ಹ್ಞೂ ಹ್ಞೂ ಹ್ಞೂ.
ಆಮೇಲೆ ಇಲ್ಲಿ ಈ ಭಾಗಕ್ಕೆ ಕೆಲವೊಂದು ಕ್ಯಾಕ್ಟಸ್ ಇದಾವೆ ಸರ್ ಇಲ್ಲಿ,
ಓಹೋ, cactus variety.
Cactus variety sir. ಅದರಲ್ಲಿ ಅದಕ್ಕೂ ಹೂವು ಬರುತ್ತೆ ಸರ್, ಸೀಸನಲ್ಲಿ ಬರುತ್ತೆ. Yellow colour flower, pink colour flower ಬರುತ್ತೆ, ಬೇರೆ ಬೇರೆ ರೀತಿ.
ಹಾಂ ಹಾಂ ಹಾಂ. ರೆಡ್ ಕಲರಲ್ಲಿ ಜಾಸ್ತಿ ನೋಡಿದ್ದೀನಿ ಸರ್ ನಾನು.
ಹೌದು ಸರ್, ಹೌದು ಸರ್, ಹೌದು ರೀ, cactus Variety sir.
ಎಲ್ಲ cactus variety sir.
ಇದು ಬಸಳೆ ಸರ್, ಬಸಳೆ ಸೊಪ್ಪು.
ಓ, ಬಸಳೆ ಸೊಪ್ಪು.
ಹೌದು ಸರ್. ಇವೆಲ್ಲ ಆರ್ನಮೆಂಟಲ್ ಪ್ಲ್ಯಾಂಟ್ ಇದಾವೆ ಸರ್. ಕೆಲವೊಂದು ಇಲ್ಲಿ ಕೆಲಾಡಿಯಮ್ ಬರುತ್ತೆ ನೋಡಿ, ಇದು ಕೆಲಾಡಿಯಮ್ ಭಾಗ ಇದೆ. ಇದರಲ್ಲಿ ಮನಿ ಪ್ಲ್ಯಾಂಟ್ ಇದೆ ಎರಡು.
ಹಾಂ ಸರ್. ಸರ್, ಇಷ್ಟೇ ಜಾಗದಲ್ಲಿ ಎಷ್ಟೊಂದು ಕೂರಿಸಿದ್ರೆ ಸರ್?
ಸರ್ ಸುಮಾರು ಇದೆ ಸರ್.
ಹ್ಞೂ ಹ್ಞೂ ಹ್ಞೂ
ಇವೆಲ್ಲ ಕೆಮೇಲಿಯಾ ಅಜೇಲಿಯಾ ತಳಿ ಸರ್. ಇದು ಫ್ಲವರಿಂಗ್ ಚೆನ್ನಾಗಿ ಬರುತ್ತೆ ಸರ್, ಇದು ಫ್ಲವರಿಂಗ್ಲಿ.
ಹ್ಞೂ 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 ಹ್ಞೂ.
ಇಲ್ಲಿ ಕೂಡ ಇದೆ ಸರ್, ಇದನ್ನು ಕ್ಯಾಕ್ಟಸ್ ವೆರೈಟಿನೇ. ಇದು ಕೂಡ ಕ್ಯಾಕ್ಟಸ್ ಇದೆ, Cactus variety sir.
ಇದನ್ನು cactus sir?
ಹೌದು ರೀ.
ಓಹೋ ಹೋ.
ಇಲ್ಲೊಂದಿದೆ ನೋಡಿ, ಇದು ಸ್ಪಿಂಗ ಬನಾನ ಅಂತಂದು ಕರೀತಾರೆ ಅದನ್ನು.
ಹ್ಞೂ ಹ್ಞೂ ಹ್ಞೂ. Super sir.
ಈ ಭಾಗಕ್ಕೊಂದಿದೆ ನೋಡಿ ಸರ್, ಇದು ಕೂಡ ಕೆಲಾಡಿಯಮ್ ತಳಿನೇ. ಇದರಲ್ಲಿ ಸುಮಾರು ಕಲರ್ ಇದಾವೆ ಅದರಲ್ಲಿ, ವೆರಿಗೇಟೆಡ್ ಇದಾವೆ ರೀ.
ಹ್ಞೂ ಹ್ಞೂ ವೆರಿಗೇಟೆಡ್ ಇದಾವೆ ಸರ್.
ನೀವು ಚೆನ್ನಾಗಿದೆ ಸರ್ ಎಲೆಗಳು.
ಎಷ್ಟು ನೀಟಾಗೈತೆ ನೋಡಿ ಸರ್ ವೆರಿಗೇಷನ್.
ಇದು ನೋಡಿ ಸರ್ ಆಕ್ಸಲಿಸ್ ಪ್ಲ್ಯಾಂಟು. ಆ ಭಾಗಕ್ಕೆ ನೋಡಿದ್ರಲ್ಲ ನೀವು, ಹಾಂ, ಇದು ಬೇರೆ ಕಲರ್, ಪರ್ಪಲ್ ಕಲರ್ ಇದೆ.
ಓಹೋ ಹೋ, ಕಲರ್ ಬೇರೆ.
ಅಲ್ಲಿ ಮುಂಚೆ ನೀವು ಗ್ರೀನ್ ನೋಡಿದ್ರಿ, ಇದರಲ್ಲಿ ಪರ್ಪಲ್ ಎಲೆ ಜೊತೆಗೆ ಪರ್ಪಲ್ ಫ್ಲವರ್ ಆಗುತ್ತೆ.
ಸೂಪರ್ ಸರ್, ಸೂಪರ್. ಎಷ್ಟು ಮನಮೋಹಕ ನೋಡಿ ಸರ್.
ಚೆನ್ನಾಗಿದೆ ಸರ್ ಅದು. ಇದು ಕೂಡ ಅದೇನೆ ಸರ್, ಆಕ್ಸಲಿಸ್ ಪ್ಲ್ಯಾಂಟ್, ಇದಕ್ಕೂ ಕೂಡ ಫ್ಲವರ್ ಆಗ್ತಿದೆ.
ಹಾಂ ಹಾಂ ಹಾಂ
ಇದೇ ಒಂದೇ ಇದರಲ್ಲಿ ಎರಡು ಇದಾವೆ ಸರ್ ಎಲೆಗಳು. ಇದು ಎಲೆ ಬೇರೆ, ಇದು ಎಲೆ ಬೇರೆ ಇದೆ ನೋಡಿ, ಎರಡು ಬೇರೆ ಬೇರೆ ರೀತಿಯಾಗಿದೆ.
ಓಹೋ ಹೋ, ಹೌದು ಸರ್.
ಇದಕ್ಕೂ ಕೂಡ ಫ್ಲವರಿಂಗ್ ಬರುತ್ತೆ ಈ ರೀತಿ ಚೆನ್ನಾಗಿ ಫ್ಲವರಿಂಗ್ ಬಂದಿದೆ.
ಒಂದಕ್ಕೆ ಶೇಡ್ ಬಂದಿದೆ,
ಮಧ್ಯದಲ್ಲಿ ಶೇಡ್ ಇದೆ, ಅದಕ್ಕೆ ಇನ್ನೊಂದಕ್ಕೆ ಶೇಡ್ ಇಲ್ಲ. ಇದು ಫ್ಲವರ್ಸ್ ಅದರದ್ದು.
ನ್ಯಾಚುರಲ್ ಆಗಿ. ಓಹೋ ಹೋ,
ಇದರಲ್ಲಿ ಸುಮಾರು 4 ಕಲರ್ ಬರುತ್ತೆ ಸರ್, ಆರೆಂಜು, ಪಿಂಕು, ವೈಟು.
ಹಾಂ ರೀ ಸರ್. ಇದು ಯಾವ್ದು ಸರ್ ಇದು?
ಇದು ಆರ್ನಮೆಂಟಲ್ ಸಸ್ಯ ಸರ್ ಇದು. ಇದು ಕೂಡ ಇದಕ್ಕೆ ಫ್ಲವರಿಂಗ್ ಕೂಡ ಬಂದಿದೆ, ಇದಕ್ಕೆ ಚೆನ್ನಾಗಿ ಬಂದಿದೆ ಸರ್.
ಭಾಳ ನೈಸ್ ಇದಾವೆ ಸರ್ ಹೂವುಗಳು.
ಹೌದು ರೀ. ಅಲ್ಲಿ ಪಕ್ಕಕ್ಕೆ ಇಕ್ಸೋರಿಯಾ ಅಂತಿದೆ ಸರ್, ಅದು ಫ್ಲವರಿಂಗ್ ಪ್ಲ್ಯಾಂಟ್, ಇಕ್ಸೋರಿಯಾ ಅಂತ ಬರ್ತದೆ,
ಹಾಂ ಹಾಂ ಹಾಂ
ಅದು ಇಕ್ಸೋರಿಯಾ ಸರ್. ಇದು ಫರ್ನ್ ಸರ್, ಇಲ್ಲಿ ಇದೆಲ್ಲ ಫರ್ನ್. ಅದರಲ್ಲಿ ಸುಮಾರು 3ರಿಂದ 4 ತಳಿ ಇದಾವೆ ಸರ್. ಅಲ್ಲಿ ಒಂದು ಎರಡು ಇದೆ ನೋಡಿ, ಮೇಲೆ ಕೆಳಗೆ ಎರಡು ಫರ್ನ್ ಅಂತ ಬರುತ್ತೆ ಅದು ಫರ್ನ್.
ಓಹೋ, ಫರ್ನ್.
ಇವೆಲ್ಲ ಏರ್ ಪ್ಲ್ಯಾಂಟ್ ಸರ್, ಈ ಪಕ್ಕಕ್ಕಿರೋದು ಇವೆಲ್ಲ ಏರ್ ಪ್ಲ್ಯಾಂಟ್ ಸರ್.
ಹ್ಞೂ ಹ್ಞೂ ಹ್ಞೂ
1 2. ಹಾಗೆ ಮುಂದೆ ಹೋದರೆ ಅದು ಮನಿ ಪ್ಲ್ಯಾಂಟ್ ಇದೆ. ಸುಮಾರು 4ರಿಂದ 5 ತಳಿಗಳು ಬೇರೆ ಬೇರೆ ರೀತಿಯ ಮನಿ ಪ್ಲ್ಯಾಂಟ್ಸ್ ಇದ್ದಾವೆ ಸರ್.
ಮನಿ ಪ್ಲಾಂಟ್ಗಳಿದಾವೆ ಸರ್.
ಹೌದು ರೀ
ಹ್ಞೂ ಹ್ಞೂ ಹ್ಞೂ
ಸರ್. ಈ ಭಾಗಕ್ಕೆ ನಾವು ಬಾಲ್ಸಮ್ ಅಂತ ಕರಿತೀವಿ ಇಂಗ್ಲೀಷಲ್ಲಿ, ಇದು ಕನ್ನಡದಲ್ಲಿ ಕರ್ಣಕುಂಡಲ ಹೂವು ಅಂತ ಕರೀತಾರೆ, ಗೌರಿ ಹೂವು.
ಹ್ಞೂ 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 ಕರ್ಣಕುಂಡಲ, ಗೌರಿ ಹೂವು, ಒಂದೊಂದು ಕಡೆ ಒಂದೊಂದು ಹೆಸರಿಂದ ಕರೀತಾರೆ.
ಹೌದು ಹೌದು ಸರ್, ಹೌದು. ಇದರಲ್ಲಿ ಸುಮಾರು 14ರಿಂದ 15 ಥರದ ಬಣ್ಣದ ಹೂವುಗಳಿದಾವೆ ಸರ್. ಇದರಲ್ಲಿ ಪಿಂಕ್ ಇದೆ, ವೈಟ್ ಇದೆ, ಪರ್ಪಲ್ ಇದೆ, ಡಬಲ್ ಕಲರ್ ಸುಮಾರು ಇದೆ ಇದರಲ್ಲಿ.
ಓಹೋ ಹೋ ಹೋ, ಸೂಪರ್ ಸರ್. ಮಲ್ಟಿ ಕಲರ್ ಇದೆ ಸರ್.
ಮಲ್ಟಿಕಲ್ ಇದೆ ಸರ್. ಹೌದು ರೀ,
ಇದು ದೊಡ್ಡ ದೊಡ್ಡ ಹೂಗಳು ಗುಲಾಬಿ ಥರನೇ ಕಾಣ್ತದೆ ಸರ್.
ಹೌದು ಸರ್. ಅವು ಚೆನ್ನಾಗಿ ಬೆಳೆದ್ರೆ ಗುಲಾಬಿ ಹೂವು ಥರ ದೊಡ್ಡ ದೊಡ್ಡ ಸೈಜ್ ಬರುತ್ತೆ ಸರ್ ಅದರಲ್ಲಿ.
ಹಾಂ ಹಾಂ ಹಾಂ
ಇದು ಬಾಲ್ಸಮ್ ಇದೆ ಸರ್, ಇದು ಬಾಲ್ಸಮ್ ಇದೆ ಸರ್.
ಬಾಲ್ಸಮ್.
ಇದು ದಾಲಿಯಾ ಪ್ಲ್ಯಾಂಟ್ ರೀ.
ಇದ್ರದ್ದೇನು ಸ್ಪೆಷಲ್ ಸರ್?
ಇದು ದಾಲಿಯಾ ಸರ್, ಇದಕ್ಕೂ ಫ್ಲವರಿಂಗ್ ಪ್ಲ್ಯಾಂಟ್ ಆಗುತ್ತೆ ಸರ್. ಇದು ಮೊಗ್ಗಾಗಿದೆ ನೋಡಿ, ಇದು ಇನ್ನು ಮುಂದೆ ಇದೆ ಸರ್ ಫ್ಲವರಿಂಗ್, ತಾವು ನೋಡ್ಬೋದು.
ಓಹೋ, ಮೊಗ್ಗುಗಳು ಬಂದಿವೆ ಸರ್.
ಇದೆಲ್ಲ ಪೂರ
ಈ ಕರ್ಣಕುಂಡಲದಲ್ಲಿ ಸುಮಾರು ವೆರೈಟೀಸ್ ಇದಾವೆ ಸರ್.
ಸುಮಾರು ಇದೆ ಸರ್, 14ರಿಂದ 15 ಇದೆ. ಇದು ಪರ್ಪಲ್ ಇದೆ ನೋಡಿ ಸರ್, ಇಲ್ಲಿ ಪರ್ಪಲ್ ಕಲರ್ ಇದೆ ನೋಡಿ.
ಹಾಂ ಹಾಂ ಹ್ಞೂ ಇಲ್ಲೇ ಇದೆ ಅಲ್ಲ ಸರ್ ಇಲ್ಲಿ.
ಇಲ್ಲಿ ಕೂಡ ಇದೆ ನೋಡಿ ಸರ್,
ಓಹೋ, ಪರ್ಪಲ್ ಕಲರ್.
ಪರ್ಪಲ್ ಕಲರ್ ಇದೆ ಸರ್. ಮತ್ತು ಈ ಕಡೆ ಸ್ವಲ್ಪ ನಾವು ಕಾಸ್ಮೋಸ್ ಈ ಭಾಗಕ್ಕೂ ಕೂಡ ಹಾಕೊಂಡಿವಿ ಸರ್. ಇದು ಡಾರ್ಕ್ ಆರೆಂಜ್ ಕಲರ್ ಸುಮಾರು ಇದಾವೆ ಸರ್, ಸುಮಾರು 14ರಿಂದ 15 ಕಲರ್ ಇದಾವೆ ಸರ್ ಅದರಲ್ಲಿ.
ಕಾಸ್ಮೋಸ್ ಇದರಲ್ಲೂ ವೆರೈಟೀಸ್ ಇದಾವೆ ಸರ್.
ಅದು ಆರೆಂಜ್ ಇದೆ, ಇದು ಮಿಕ್ಸ್ ಇದೆ, ಇದರಲ್ಲಿ ಯೆಲ್ಲೋ ಇದೆ ಸರ್.
ಹ್ಞೂ ಹ್ಞೂ ಇಲ್ಲಿ ಎಲ್ಲೋ ಇದೆ ಕೆಳಗೆ.
ಇದು ಒಂದು ಕಲರ್ ಬೇರೆ ಇದೆ ನೋಡಿ, Multi colour sir.
ಓಹೋ, multi colour.
ಹೌದು, ಇದರಲ್ಲಿ ಡಾರ್ಕು ಲೈಟ್ ಮತ್ತು ಎರಡು ಬರುತ್ತೆ ಸರ್. ಶೇಡ್ಸ್ ತುಂಬ ಸುಮಾರಾಗಿದೆ ಸರ್ ಇದರಲ್ಲಿ.
ಹಾಂ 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 ಹಾಂ
ಇದು ಎಸ್ಟರ್ ಅಂತ ಬರುತ್ತೆ ಸರ್ ಈ ಭಾಗಕ್ಕೆ, ಎಸ್ಟರ್ ಫ್ಲವರ್ ಸರ್ ಇದು.
ಎಷ್ಟರ್ ಸರ್? ಇದ್ರದ್ದೇನು ವಿಶೇಷ ಸರ್?
ಇದು ಫ್ಲವರಿಂಗ್ ಪ್ಲಾಂಟ್ ಸರ್. ಇದು ಹೊರಗಿನ ದೇಶದಲ್ಲಿ ಜಾಸ್ತಿ ಬೆಳೀತಾರೆ ಸರ್ ಇದನ್ನು.
ಓಹೋ ಹೋ ಹೋ ಹೋ,
ತುಂಬ ಸುಂದರವಾಗಿರುತ್ತೆ ಫ್ಲವರ್ ಇದು.
ಅದ್ಭುತ ಸರ್.
ಹಾಂ ಸರ್, ಸುಮಾರು ಕಲರ್ ಇದೆ ಸರ್, 6ರಿಂದ 7 ಕಲರ್ ಇದೆ.
ಇದರಲ್ಲೇ 6-7 ಕಲರ್ ಸರ್.
6-7 ಕಲರ್ ಇದೆ ಸರ್. ಬೇರೆ ಹಾಂ ಹೌದು ಸರ್, 2 ಶೇಡ್ ಇದೆ.
ಇಲ್ಲೇ 2 ಶೇಡ್ ಇದಾವೆ ಸರ್.
ಇನ್ನೂ ಇದೊಂದು ಮಗ್ಗು ಬರ್ತಾ ಇದೆ ಸರ್. ಇದರಲ್ಲಿ 3 ಕಲರ್ ಒಂದೇ ಪಾಟಲ್ಲಿ ಹಾಕಿದ್ದೀನಿ.
ಹ್ಞೂ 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 ಹ್ಞೂ. ಹಾಂ ಸರ್.
ಆಮೇಲೆ ಇದು ಅಜೇಲಿಯಾ ಅಂತ ಸರ್, ಇದೂ ಕೂಡ ಫ್ಲವರಿಂಗ್ ಪ್ಲ್ಯಾಂಟು ಅಜೇಲಿಯಾ ಸರ್, ತುಂಬ ಚೆನ್ನಾಗಿ ಬರುತ್ತೆ ಸರ್.
ಅಜೇಲಿಯಾ. ಹ್ಞೂ ಹ್ಞೂ. ಇದು ವಿದೇಶದ್ದು.
ಹೌದು ಸರ್.
ಹ್ಞೂ ಹ್ಞೂ ಹ್ಞೂ.
ಅಲ್ಲಿ ಈ ಭಾಗಕ್ಕೆ ನಾವು ದಾಸವಾಳ ಹಾಕ್ಕೊಂಡಿವಿ ಸರ್. ಒಂದಲ್ಲ, ಸುಮಾರು ಇಲ್ಲಿ ಒಂದು 4 ವೆರೈಟಿ ದಾಸವಾಳಗಳಿದ್ದಾವೆ.
ದಾಸವಾಳ
ಇದು ಕೂಡ ಕಾಸ್ಮೋಸು, ಇದರಲ್ಲಿ ಗ್ರೀನ್ ಯೆಲ್ಲೋ ಇದೆ, ಇದು
ಮಿಕ್ಸ್ ಶೇಡ್ ಇದೆ ಏನು ಸರ್?
ಶೇಡ್ ಇದೆ ಸರ್, ಅದು ಗ್ರೀನ್ ಯೆಲ್ಲೋ ಬರುತ್ತೆ.
ಓಹೋ ಹೋ ಹೋ ಹೋ.
ಆಮೇಲೆ ಹಿಂದೆ ಅವೆಲ್ಲ ನಾವು ಚಂಪಾ ವೆರೈಟಿ ಹಾಕೊಂಡಿವಿ ಸರ್. ಸುಮಾರು 3ರಿಂದ 4 colour yellow, white, pink, Champa variety ಇದ್ದಾವೆ.
ಹ್ಞೂ ಹ್ಞೂ ಹ್ಞೂ.
ಆಮೇಲೆ ಸ್ವಲ್ಪ ನಾವು ಹಣ್ಣಿನ ಗಿಡಗಳನ್ನ ಹಾಕ್ಕೊಂಡಿದ್ದೀವಿ ಸರ್. ಆ ಕಡೆ ಬಟರ್ ಫ್ರೂಟ್ ಇದೆ, ಫಸ್ಟ್ ಒನ್ ಬಟರ್ ಫ್ರೂಟ್ ಇದೆ.
ಬೆಣ್ಣೆಹಣ್ಣು.
ಹೌದು ಸರ್. ಇದು ಗುವಾ ಇದೆ, ಇದು ಅಂಜೂರ ಇದೆ. ಆಮೇಲೆ ಕೆಲವೊಂದು ತರಕಾರಿ ಸರ್, ಇದು ಟೊಮಾಟೊ ಇದೆ ಸರ್.
ಟೊಮೊಟೊನ ಹಾಕಿದ್ದೀರಿ ಸರ್?
ಸ್ವಲ್ಪ ಅದು ಏನು ಬಂದು ಒಂದು 2-3 ಸಸ್ಯಗಳು ಹಾಕ್ಕೊಂಡಿದ್ದೆ.
ಹಾಂ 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 ಹಾಂ. ಕಾಯಿ ಆಗಿದೆ. ಹಾಂ ಹಾಂ ಹಾಂ.
ಹೌದು ಸರ್. ಇದು ದಾಲಿಯಾ ಸರ್. ಇದರಲ್ಲಿ ಕೂಡ 6ರಿಂದ 7 ಥರದ ಬಣ್ಣಗಳಿದ್ದಾವೆ ದಾಲಿಯಾ ಸರ್.
ದಾಲಿಯಾ.
ಇದು ವೈಟ್ ಇದೆ, ಯೆಲ್ಲೋ ಇದೆ.
ಹ್ಞೂ ಹ್ಞೂ.
ಇದು
ಓ ಸೂಪರ್ ಸರ್.
ಇದರಲ್ಲಿ ಸಿಂಗಲ್ ಪೆಟಲ್, ಡಬಲ್ ಪೆಟಲ್ ಭಾಳ ಬರುತ್ತೆ ಸರ್ ಇದರಲ್ಲಿ ಕೂಡ.
ಹ್ಞೂ ಹ್ಞೂ ಹ್ಞೂ.
ಇದು ವಿದೇಶ ತಳಿ ಸರ್, ಇದು ತುಂಬ ಚೆನ್ನಾಗಿ ಬಂದಿದ್ದು,
ದಾಲಿಯಾ ತುಂಬ ಚೆನ್ನಾಗಿದೆ ಸರ್.
ಚೆನ್ನಾಗಿದೆ ಸರ್. ಹೌದು ಸರ್. ಆಮೇಲೆ ಇದು ಜಾಜಿ ಸರ್, ಮುಳ್ಳು ಜಾಜಿ ಅಂತಾರಲ್ಲ ಅದನ್ನು. ಇದರಲ್ಲಿ ಪರ್ಪಲ್ಲು, ವೈಟು, ಎಲ್ಲೋ 3 ಕಲರ್ ಬರುತ್ತೆ. ನನ್ನ ಹತ್ರ ಇರೋದು ಪರ್ಪಲ್ ಇದೆ, ವೈಟ್ ಇದೆ, 2 ಕಲರ್ ಇದೆ ಮುಳ್ಳು ಜಾಜಿ ಸರ್.
ಹ್ಞೂ ಹ್ಞೂ. ಮುಳ್ಳು ಜಾಜಿ.
ಆಮೇಲೆ ಇದೊಂದು ಆರೆಂಜ್ ಪ್ಲ್ಯಾಂಟ್ ಇದೆ ಸರ್. ಇದು ಕಾಸ್ಮೋಸ್ ಇದೆ ಇಲ್ಲಿ ಕೂಡ.
ಎಲ್ಲೋ
ಇಲ್ಲಿ ಜೀನಿಯಾ ಫ್ಲವರ್ ಇದೆ ಸರ್, ಇದರಲ್ಲಿ ಒಂದು ಕಲರ್ ಇದೆ ಇಲ್ಲಿ, ಜೀನಿಯಾ ಫ್ಲವರ್, ಜೀನಿಯಾ sir.
ಜೀನಿಯಾ ಒಂಥರ ಆರ್ಟ್ ಮಾಡಿರೋ ಥರ ಕಾಣಿಸುತ್ತೆ ಸರ್.
ಹೌದು ಸರ್, ಹೌದು ರೀ.
ಹ್ಞೂ ಹ್ಞೂ.
ತುಂಬ ಬ್ಯೂಟಿಫುಲ್ ಕಲರ್ ಬರುತ್ತೆ ಸರ್ ಅದರಲ್ಲಿ.
ಹಾಂ ಸರ್.
ಇದು ನಮ್ಮದು ನಾರ್ಮಲ್ ಚೆಂಡು ಹೂವು, ಮ್ಯಾರಿಗೋಲ್ಡ್ ಅಂತ ನಾವೇನು ಕರಿತೀವಲ್ಲ ರೀ, ಅದಿದೆ.
ಓಹೋ.
ಇದು ಕೂಡ ಕ್ಯಾಕ್ಟಸ್ ವೆರೈಟಿ ಸರ್, ಅದೊಂದು ಸುಂದರವಾದ ಹೂವು.
ಇದು ಸರ್?
ಕ್ಯಾಕ್ಟಸ್ ಇದೆ ಸರ್ ಅದು.
ಹ್ಞೂ ಹ್ಞೂ ಹ್ಞೂ. ಸರ್ ಈ ಕಡೆ ಏನಿದೆ ಸರ್?
ಈ ಭಾಗಕ್ಕೆ ಕೆಲವೊಂದು ವಾಟರ್ ಪ್ಲಾಂಟ್ ಇದೆ ಸರ್ ಅಲ್ಲಿ. ಆಮೇಲೆ ನಾನು ಈ ಬಾರಿ ಫಸ್ಟ್ ಟೈಮ್ ಸರ್ ಗ್ರಾಫ್ಟಿಂಗ್ ಮಾಡಿದ್ದೀನಿ.
ಹಾಂ ಹಾಂ ಹಾಂ.
ಮ್ಯಾಂಗೋ ಟೀಪದಿಂದ ಬೆಳೆಸಿ ಅದಕ್ಕೆ ಗ್ರಾಫ್ಟ್ ಮಾಡಿದ್ದೀನಿ ಸರ್, ವಿಶೇಷವಾದಿದ್ದು.
ಹಾಂ ಹಾಂ.
ಈಗ ಗ್ರಾಫ್ಟಿಂಗ್ ಮಾಡಿದ್ದೀವಿ, ಅದೊಂದು ಪ್ರಯತ್ನ ಮಾಡಿದ್ದೀವಿ ಸರ್ ಈ ಬಾರಿ ಏನೋ ಬೆಳೆಸೋಣ ಅಂತ.
ಓಹೋ. ಹ್ಞೂ ಹ್ಞೂ ಹ್ಞೂ.
ಆ ಕಡೆ ಎಲ್ಲ ವಾಟ್ರಿಂಗ್ ಪ್ಲ್ಯಾಂಟ್ ಇದೆ ಸರ್, ಅವೆಲ್ಲ ಲೆಟೂಸೆ
Watering plants.
Watering plants ಎಲ್ಲ.
ಹ್ಞೂ ಹ್ಞೂ ಹ್ಞೂ.
ಈ ಕಡೆ ಮತ್ತೆ ಕರ್ಣಕುಂಡಲ ಹೂಗಳಿದ್ದಾವೆ, ಬೇರೆ ಬೇರೆ ಕಲರು. ಆಮೇಲೆ ಅಪರಾಜಿತ ಸರ್, ಮುಂಚೆ ನೋಡೋದೆಲ್ಲ ತಾವು ಪರ್ಪಲ್ ಕಲರ್ ಇದೆ, ಇದು ಡಾರ್ಕ್ ಬ್ಲೂ ಇದೆ.
ಹಾಂ, Dark blue.
ಹಿಂದೆ ಗ್ಲೇಡಿಯಸ್ ಅಂತ ಬರುತ್ತೆ ಸರ್, ಅದಕ್ಕೂ ಕೂಡ ಫ್ಲವರ್ ಹಾಕಿದೆ, ಗ್ಲೇಡಿಯಸ್ ಫ್ಲವರು.
ಓಹೋ.
ಈ ಭಾಗಕ್ಕೆ ನಾವು ಮುಂದೆ ಬಂದಾಗ ಅದು ಸಿಪ್ರಸ್ ವೈನ್ ಅಂತ ಸರ್, 3 ಕಲರ್ ಬರುತ್ತೆ sir, white, pink plus red, ಮೂರು ಕಲರ್ ಬರುತ್ತೆ ಸರ್.
ಇದರಲ್ಲೇ 3 ಕಲರ್ ಬರುತ್ತೆ.
ಕಾಮನ್ ಸಿಪ್ರಸ್ ವೈನ್ ಅಂತ ಸರ್ ಅದಕ್ಕೆ.
ಇದ್ರ ಹೆಸರು ಸರ್? ಸಿಪ್ರಸ್ ವೈನ್.
ನಾವು ಹಳ್ಳಿ ಭಾಗದಲ್ಲ ಸುಮಾರು ಜನ ಬೆಳೀತಾರೆ ಸರ್, ಅದನ್ನು ನೋಡ್ಬೋದು ತಾವು.
ಹ್ಞೂ ಹ್ಞೂ ಹ್ಞೂ.
ಈ ಭಾಗಕ್ಕೆ ನಾವು ಸೇವಂತಿ ಇದೆ ಸರ್. ಸುಮಾರು 8ರಿಂದ 10 ವಿಧವಾದ ಹೂಗಳಿದೆ ಸೇವಂತಿ.
ಸೇವಂತಿಗೆಲ್ಲಿ 8ರಿಂದ 10 ವೆರೈಟಿ ಇದಾವೆ ಸರ್.
8-10. ಹೌದು ಸರ್, ಹೌದು. ಇದು ಎಲ್ಲೋ ಇದೆ ಸರ್.
ಹ್ಞೂ, ಇದು ಎಲ್ಲೋ ಸರ್. ಹಾಂ
ಅಲ್ಲಿ ಆರೆಂಜ್ ಇದೆ, ಆರೆಂಜ್ ಫ್ಲವರ್ ಆಗ್ತಾಯಿದೆ ಅಲ್ಲಿ, Orange sir.
ಹಾಂ ಹಾಂ ಇದು ಆರೆಂಜ ಸರ್. ಓಹೋ,
ಇದರಲ್ಲಿ ಪಿಂಕ್ ಬರುತ್ತೆ ಸರ್. ಇದು ಪಿಂಕ್ ಇದೆ.
ಪಿಂಕು.
ಇದು ವೈಟ್ ಇದೆ, ಸಿಟ್ಟು ಬರುತ್ತೆ, ವೈಟ್ ಸ್ಮಾಲ್ ಫ್ಲವರ್ ಬರುತ್ತೆ.
ಓಹೋ ಹೋ.
ಇಲ್ಲಿ ಇನ್ನೊಂದು ಬೇರೆ ನೋಡಿ, ಪಿಂಕ್ ಇದೆ.
ಹ್ಞೂ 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 ಹಾಂ, ಅದು ಶೇಡ್ ಬೇರೆ ಇದೆ,
ಹೌದು, ಶೇಡ್ ಬೇರೆ. ಇದರಲ್ಲಿ ಲೈಟ್ ಯೆಲ್ಲೋ ಕ್ರೀಮಲ್ಲಿ ಬರುತ್ತೆ, ದೊಡ್ಡದಾಗಿ ಬರುತ್ತೆ ಇದು ಫ್ಲವರು ಕೂಡ ಇದೆ.
ಕ್ರೀಮ್ ಕಲರಲ್ಲಿದೆ. ಹ್ಞೂ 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 ಇದು ಫುಲ್ ಎಲ್ಲೋ ಇದೆ ಸರ್ ಇದು.
ಆಮೇಲೆ ಫುಲ್ ಯೆಲ್ಲೋ ಸರ್, ಡಾರ್ಕ್ ಯೆಲ್ಲೋ ಅದು ಬರುತ್ತೆ.
ಹಾಂ ಹಾಂ, ಇದು ಫುಲ್ ಕ್ರೀಮ್ ಇದೆ ಸರ್. ಇದು ಎಷ್ಟು ವೆರೈಟೀಸ್ ಇದಾವೆ ನೋಡಿ ಸರ್.
ಕ್ರೀಮ್ ಇದೆ ಸರ್. ಬೇರೆ ಬೇರೆ ರೀತಿ ಸರ್, ಸುಮಾರು ಹಾಂ ಸರ್ 8ರಿಂದ 10 ಥರದ ಹೂಗಳಿದ್ದಾವೆ ಸರ್ ಅದರಲ್ಲಿ.
ಹಾಂ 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 ಹಾಂ
ಇನ್ನು ಪೂರ ಪ್ಯೂರ್ ವೈಟ್ ಬರುತ್ತೆ ಸರ್ ಇದರಲ್ಲಿ. ಇನ್ನು ಮುಂದೆ
ಪ್ಯೂರ್ ವೈಟ್ ಇದೆ ಸರ್.
ಇದೆ ಸರ್. ಹೌದು ರೀ, ಸುಮಾರು ಶೇಡ್ಸ್ ಇದೆ ಸರ್ ಯೆಲ್ಲೋ ಕಲರಲ್ಲಿ.
ಹ್ಞೂ ಹ್ಞೂ ಸೂಪರ್ ಸರ್, ಸೂಪರ್.
ಒಂದು ಸಣ್ಣ ಪ್ರಯತ್ನ ಮಾಡಿ ಸರ್, ಬೆಳೆಸೋಣ ಒಂದು ಹವ್ಯಾಸ ಇದೆ ನಮ್ಮ ಥರ ಎಲ್ಲರೂ ಬೆಳೆಸಲಿ ಅನ್ನೋ ನನ್ನ ಉದ್ದೇಶ ಸರ್. ಪ್ರತಿಯೊಬ್ಬರು ಮನೆಯಲ್ಲೂ ಅಟ್ಲೀಸ್ಟ್ ಒಂದು 4 ಗಿಡ ಇದ್ದರೆ ಮನೆಗೆ ಅಂದ ಕೊಡೋದಲ್ದೆ ಏನದ ಸರ್, ಒಂದು ಶಾಂತಿ ನೆಮ್ಮದಿಯನ್ನು ಕೊಡ್ತಂದು ನನ್ನ ಭಾವನೆ ಸರ್.
ಮತ್ತು ಮನುಷ್ಯ ಆ್ಯಕ್ಟಿವ್ ಇರ್ತಾನೆ ಸರ್, ಜೊತೆಗೆ
ಹೌದು ಸರ್, ಹೌದು ರೀ. ಈ ಗ್ರೀನ್ ಇದರಿಂದ ಸರ್ ಆರೋಗ್ಯಕ್ಕೂ ಕೂಡ ಉತ್ತಮವಾದ ಬೆಳವಣಿಗೆ ಆಗಕ್ಕೆ ಸಾಧ್ಯ ಆಗ್ತದಂತ ನಾನು ಅಂದ್ಕೊಂಡಿದ್ದೀನಿ ಸರ್.
ನೇಚರು ಚೆನ್ನಾಗಿರ್ತದೆ, ಮನುಷ್ಯಗೆ ಒಂಥರ ಖುಷಿ ಇರ್ತದೆ, ಮಕ್ಕಳೆಲ್ಲ ಉಲ್ಲಾಸದಿಂದ ಕೆಲಸ ಮಾಡ್ತಾರೆ,
ಹೌದು ಸರ್, ಹೌದು ಸರ್. ಆನಂದ ಖುಷಿ ಸರ್. ಹೌದು ಹೌದು ಸರ್. ಇಲ್ಲ ಸರ್, ಅದು ಹೆಂಗಿದೆ, ಒಂದು ನಾವು ಒಂದು ಬೀಜವನ್ನು ನೆಟ್ಟಾಗ ಅದು ಯಾವಾಗ ಬರುತ್ತೋ ಯಾವಾಗ ಹೂವಾಗುತ್ತೋ ಅದನ್ನು ಕ್ಯೂರಿಯಾಸಿಟಿ ಸರ್.
ಅದೊಂದು ಕ್ಯೂರಿಯಾಸಿಟಿ ಇರ್ತದೆ ಸರ್.
ಯಾವಾಗ ಬೇಗ ಬರುತ್ತೋ, ಯಾವಾಗ ಆಗುತ್ತೋ, ಯಾವಾಗ ಹಣ್ಣು ಬಿಡುತ್ತೋ ಹೂವು ಬಿಡುತ್ತೋ ಅನ್ನೋದು ಕಾಯೋದೇ ಒಂದು, ಅದು ಖುಷಿನೇ ಬೇರೆ ಸರ್ ಅದರಲ್ಲಿ.
ಹ್ಞೂ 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 ಒಟ್ಟಿನಲ್ಲಿ ಡ್ಯೂಟಿ ಮುಗಿದ್ಮೇಲೆ ಇದೆ ನಿಮ್ಮ ಡ್ಯೂಟಿ ಸರ್.
ಎಸ್ ಸರ್, ಇದೇ ಕಾಯಕ ಸರ್ ನಮ್ಮದು.
ಹಾಂ ಹಾಂ ಹಾಂ
ನನಗೆ ಖುಷಿ ಇದೆ ಸರ್ ಇದರಲ್ಲಿ.
ಹಾಂ ಸರ್.
ಸುಮಾರು ಜನರಿಗೆ ಏನು ಕೊಟ್ಟಿದ್ದಲ್ಲ ಸರ್, ಈಗ ಇಲ್ಲಿವರೆಗೂ ನಾನು 1200ಕ್ಕೂ ಹೆಚ್ಚು ಸಸಿಗಳನ್ನು ಕೊಟ್ಟಿದ್ದೇನೆ ಸರ್ ಇಲ್ಲಿವರೆಗೂ.
ಹ್ಞೂ ಹ್ಞೂ ಹ್ಞೂ
ಇನ್ನೂ ಕೊಡ್ಬೇಕನ್ನೋದು ಕಾಯಶ ಸರ್. ಪ್ರತಿ ವರ್ಷ ನಾನು ಸರ್ವೇ ಸಾಮಾನ್ಯವಾಗಿ 200-300 ಎಷ್ಟು ಸಾಧ್ಯ ಆಗುತ್ತೆ ಸರ್ ಅದನ್ನು ಬೆಳೆಸಿ ಕೊಡುವಂಥ ಪ್ರಯತ್ನ ಮಾಡ್ತಾಯಿದ್ದೀನಿ.
ಹ್ಞೂ ಹ್ಞೂ ಬೀಜ ಅಂತೂ ಲೆಕ್ಕ ಇಲ್ಲ.
ಆಮೇಲೆ ಬೀಜ ಇಲ್ಲ ಸರ್, ಅದು ಎಷ್ಟು ಬೇಕಷ್ಟು ಕೊಡ್ತಾಯಿದ್ದೀನಿ ಸರ್. ಈಗ ನೋಡಿ ಸರ್, ಕಳೆದ ವಾರದಿಂದ ಒಂದು ವಾರದಿಂದ ಕಂಟಿನ್ಯೂ ಸರ್ ಡೈಲಿ ನಾನು ಒರಿಸ್ಸಾ, ಹರಿಯಾಣ, ಆಂಧ್ರ ಪ್ರದೇಶ, ಮಹಾರಾಷ್ಟ್ರ, ಕರ್ನಾಟಕದಲ್ಲಿ ಆಲ್ಮೋಸ್ಟ್ ಎಲ್ಲ ಜಿಲ್ಲೆಯಲ್ಲಿ ಸರ್, ಮೈಸೂರು, ಮಂಡ್ಯ, ದಾವಣಗೆರೆ, ಧಾರವಾಡ ಎಲ್ಲರಿಗೆ ಬೀಜಗಳನ್ನು ಕಳಿಸುವಂಥ ಪ್ರಯತ್ನ ಮಾಡಿದ್ದೀನಿ.
ಹ್ಞೂ
ಕೆಲವರಿಲ್ಲ ಸರ್, ನಾನು ಸಸಿನೇ ಕಳಿಸಿಕೊಡಿ ಅಂದಾಗ ಅವರು ಕೆಲವರು ಬರೋಂಗಿದ್ರೆ ಬಂದು ತೊಗೊಂಡು ಹೋಗ್ತಾರೆ ಸರ್, ನಮ್ಮ garden ವಿಸಿಟ್ ಮಾಡಿ ತೊಗೊಂಡು ಹೋಗ್ತಾರೆ. ಇಲ್ಲಾಂದರೆ ಬೈ ಥ್ರೋ ಪೋಸ್ಟ್ ಕೂಡ ನಾವು ಕಳಿಸೋಂಥ ಪ್ರಯತ್ನ ಮಾಡಿದ್ದೀನಿ ಸರ್. ಗಿಡಗಳನ್ನು ಗಿಡ ಕಳಿಸ್ಬೇಕಾದ್ರೆ ಸ್ವಲ್ಪ ಕಾಸ್ಟ್ ಜಾಸ್ತಿ ಆಗುತ್ತೆ ಸರ್.
ಹ್ಞೂ ಹ್ಞೂ
ಬೀಜಗಳನ್ನು ಆರಾಮಾಗಿ ಕಳಿಸ್ಬೋದು, ಏನು ತೊಂದರೆ ಇಲ್ಲ ಸರ್. ಸ್ಪೀಡ್ ಪೋಸ್ಟಲ್ಲಿ 2ರಿಂದ 3 ದಿವಸದಲ್ಲಿ ನಾವು ತಲುಪಿಸುವಂಥ ಪ್ರಯತ್ನ ಮಾಡ್ಬೋದು ಸರ್.
ಹ್ಞೂ ಸರ್. ಹ್ಞೂ ಹ್ಞೂ
ನಾನು ಮುಂಚೆ ಕೂಡ ಹೇಳಿದ್ದೆ, ಈಗೂ ಕೂಡ ಅದೇ ಹೇಳ್ತಾ ಇದ್ದೀನಿ.
ತಮ್ಮ ರಂಗ ಕಸ್ತೂರಿ ಸರ್ ಅವರ ವತಿಯಿಂದ ಯಾರೇ ಬರಲಿ, ನಾನು ನನ್ನ ಹತ್ತಿರ ಇರ್ತಕ್ಕಂಥ ಯಾವುದೇ ತಳಿಗಳಿರಲಿ, ಬೀಜಗಳಿರಲಿ ಅಥವಾ ಸಸಿಗಳಿರಲಿ ಉಚಿತವಾಗಿ ಕೊಡುವಂಥ ಕೆಲಸ ನಿರಂತರವಾಗಿ ನಡೀತಾ ಇದೆ. ಅದು ಮುಂದೆ ಕೂಡ ಈಗ ಆಲ್ರೆಡಿ ತಾವು ನೋಡಿರ್ಬೋದು, ಈ ಭಾಗಕ್ಕೆ ನಾವು ಆಲ್ರೆಡಿ 400ರಿಂದ 500 ಸಸಿಗಳು ರೆಡಿ ಇದಾವೆ ಸರ್.
ಹಾಂ ಸರ್,
ಯಾರು ಬೇಕೋ ಅದನ್ನು ಬಂದು ತೆಗೆದುಕೊಂಡು ಹೋಗ್ಬೋದು. ಬೇರೆ ಬೇರೆ ರೀತಿಯು ಒಂದು ವೇಳೆ ನನ್ನ ಹತ್ರ ಅದು ಆ ಸಸಿ ಲಭ್ಯವಿಲ್ಲ ಅಂದ್ರೂ ಕೂಡ ನಾನು ಬೆಳೆಸಿಕೊಡುವಂಥ ಪ್ರಯತ್ನ ಕೂಡ ಮಾಡ್ತಾಯಿದ್ದೀನಿ. ಇನ್ನೊಂದು ಇದ್ರ ಭಾಗವಾಗಿ ಕೂಡ ನಾವು ಯಶ್ರಾಜ್ ಎನ್ವಿರಾನ್ಮೆಂಟಲ್ ಸೊಲ್ಯೂಷನ್ ಅಂತ ಅದನ್ನು ಮಾಡಿದ್ದೀವಿ. ಅದು ಪ್ಯೂರ್ಲಿ ಫಾರ್ ಗಿಫ್ಟಿಂಗ್ ಸೊಲ್ಯೂಷನ್. ನಿಮ್ಗೆ ಯಾರಾದರೂ ಹುಟ್ಟುಹಬ್ಬ ಆಚರಣೆ ಇರಲಿ, ಆ್ಯನಿವರ್ಸರಿ ಕಾರ್ಯಕ್ರಮ ಇರಲಿ, ನಾಮಕರಣ ಸಮಾರಂಭ ಇರಲಿ, ಅಥವಾ ಬೇರೆ ಪೂಜಾ ಕಾರ್ಯಕ್ರಮ ಇರಲಿ, ನೀವು ಯಾರಿಗಾದ್ರೂ ಗಿಫ್ಟ್ ಕೊಡಬೇಕಾದ್ರೆ ನಂದು ಒಂದು ರಿಕ್ವೆಸ್ಟ್ ಇದೆ ಅಥವಾ ಸಲಹೆ ಇದೆ. ನೀವು ಕಾರ್ಯಕ್ರಮ ಮಾಡುವಾಗ ನಿಮ್ಮ ನೆನಪಿನ ಕಾಣಿಕೆಯಾಗಿ ಒಂದು ಸಸಿಯನ್ನು ಕೊಟ್ಟಾಗ ಆ ಸಸಿ ಆ ಮನೆಯಲ್ಲಿ ಎಲ್ಲಿವರೆಗೆ ಇರುತ್ತೋ ಅಲ್ಲಿವರೆಗೂ ನಿಮ್ಮ ಅದು ನೆನಪಿರುತ್ತೆ, ಸದಾ ಹಸಿರಾಗಿರುತ್ತೆ ಅಂತ ಒಂದು ಭಾವನೆ ಇಟ್ಕೊಂಡು ನಾವು ಇದು ಪ್ರಯತ್ನವನ್ನು ಮಾಡಿದ್ದೀವಿ.
ನೆನಪಿರುತ್ತೆ ಅವ್ರಿಗೆ.
ಈ ಎಲ್ಲರೂ ಇದನ್ನು ಸದುಪಯೋಗ ಪಡಿಸಿಕೊಳ್ಳಬೇಕಂತ ನಾನು ರಿಕ್ವೆಸ್ಟ್ ಮಾಡ್ತಾಯಿದ್ದೀನಿ. ಅದರಲ್ಲಿ ಕೂಡ ನಾವು ಸುಮಾರು 6ರಿಂದ 7 ವಿವಿಧ ರೀತಿಯ ಸಸಿಗಳನ್ನು ನಾವು ಬೆಳೆಸಿಕೊಡುವಂಥ, ನಮ್ಮ ಗಾರ್ಡನಲ್ಲಿ ನಾವು ಬೆಳೆಸಿಕೊಡುವಂಥ ಪ್ರಯತ್ನ ಮಾಡ್ತಾಯಿದ್ದೀವಿ. ಅದಕ್ಕೆ ಆದಂಥ ವಿಶೇಷವಾದ ಅರೇಂಜ್ಮೆಂಟು ಕೂಡ ಮಾಡೀವಿ. ಅದನ್ನು ನಾನು ಮುಂದಿನ ಇದರಲ್ಲಿ ತೋರಿಸ್ತೀನಿ ತಮಗೆ. ಅದನ್ನು ತಾವು ಕೂಡ ಕೊಟ್ಟು ತಮ್ಮ ಕಾರ್ಯಕ್ರಮವನ್ನು ನೆನಪಿನ ಕಾಣಿಕೆಯಲ್ಲಿ ಕೊಟ್ಟು ಸದಾ ಹಸಿರಾಗಿರುವಂತೆ ಮಾಡ್ಕೋಬೋದು ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ಇದು ನಮ್ಮದು terrace garden ವತಿಯಿಂದ ನಾವು ಯಾವಾಗಲೂ ನಮಗೆ ಸಸಿಗಳನ್ನು ಉಚಿತವಾಗಿ ಕೊಡುವಂಥ ಪ್ರಯತ್ನ ಕೂಡ ಮುಂದುವರಿತಾ ಇದೆ ಸರ್.
Okay sir. Sir, ಇದು ಯಾವ ಗಿಡ ಸರ್? ಪಾಟಲ್ಲೇ ಇಷ್ಟು ಎತ್ತರ ಬೆಳೆದಿದೆಯಲ್ಲ?
ಸರ್, ಇದು ನಾನು ಕೃಷಿ ಇಲಾಖೆಯಿಂದ ತಂದಿದ್ದೆ ಸರ್. ಇದು ಇದಕ್ಕೆ ಯಾವುದೇ ರೀತಿಯ ಫ್ಲವರಿಂಗ್ ಏನು ಆಗೋದಿಲ್ಲ ರೀ.
ಹಾಂ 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 ಹಾಂ.
ಬಟ್ ಜಸ್ಟ್ ಫಾರ್ ಗ್ರೀನರಿ ಇದನ್ನು ನಾನು ಬೆಳೆಸಿದ್ದೀನಿ.
ಎಷ್ಟು?
ಪಾಟಲ್ಲಿ ಕೂಡ ನೋಡಿ ಸುಮಾರು 7 ಅಡಿ ಮೇಲೆ ಎತ್ತರಕ್ಕೆ ಬೆಳೆದಿದೆ.
ಹೌದು ಸರ್, ಎಷ್ಟು ಎತ್ತರ ಬೆಳೆದಿದೆ.
ಹೌದು ಸರ್, ಹೌದು ರೀ. ಒಂದು ವಿಶೇಷವಾದ ಗಿಡ ಅಂತ ಹೇಳ್ಬೋದು ಸರ್ ಇದು. ನಮ್ಮ ಮನೆಯಲ್ಲಿ ಇಷ್ಟು ಎತ್ತರಕ್ಕೆ ಯಾವುದು ಗಿಡ ನಮ್ಮ ಹತ್ರ ಇಲ್ಲ ಇಷ್ಟೊಂದು.
ಹ್ಞೂ ಹ್ಞೂ ಹ್ಞೂ.
ಆಮೇಲೆ ಆ ಪ್ಲೇಸ್ ಕೂಡ ತುಂಬ ಸ್ಯಾಟಿಸ್ಫ್ಯಾಕ್ಟ್ರಿ ಇದೆ, ಕರೆಕ್ಟ್ ಪ್ಲೇಸಿಗೆ ಸೆಟ್ ಆಗಿದೆ ಅದು.
ಹೌದು ಸರ್, ಸ್ಟೇರ್ ಕೇಸ್ ಹತ್ರನೇ ಕಾರ್ನರ್ಗೆ ಸರ್.
ಹಾಂ ಹೌದು ಸರ್, ಹೌದು.
ಇಲ್ಲಿ ಮನೆ ಮುಂದೆನೇ ಇಷ್ಟೊಂದು ಗಿಡಗಳು ಸರ್.
ಹೌದು ಸರ್. ಈ ನಮ್ಮ ಮೇನ್ ಡೋರ್ ಯಾವ್ದಾರು ಏನಲ್ಲ ಸರ್, ಮನೆ ಎಷ್ಟು ದೊಡ್ಡದಿದೆ ಅನ್ನೋದು ಮುಖ್ಯ ಅಲ್ಲ ಸರ್, ಮನೆಯಲ್ಲಿ ಎಷ್ಟು ಗಿಡಗಳಿದೆ ಅದನ್ನು ನಾವು ಯಾವ ರೀತಿ ಬೆಳೆಸಿದ್ದೀವಿ ಅನ್ನೋದು ಭಾಳ ಮುಖ್ಯ. ಅಟ್ಲೀಸ್ಟ್ ಒಂದು 4 ಸಸಿಗಳು ಅಥವಾ ಗಿಡಗಳನ್ನು ಮನೆ ಮುಂದೆ ಬೆಳೆಸಿದರೆ ಅದು ಮನೆಗೆ ಅಂದ ಕೊಡೋದಲ್ದೇ ನಮ್ಗೆ ಆರೋಗ್ಯ ಕಾಪಾಡುವಲ್ಲಿ ಕೂಡ ಒಂದು ಮಹತ್ತರವಾದ ಪಾತ್ರ ಇರ್ತದೆ ಅಂತಕ್ಕಂಥ ಮಾತನ್ನು ಹೇಳ್ಬೋದು.
ಹಾಂ ಸರ್, ಒಳ್ಳೆಯ ವಾತಾವರಣ ಕೊಡ್ತದೆ ಸರ್. ಇಲ್ಲೆಲ್ಲ ಯಾವ್ಯಾವ ಗಿಡಗಳಿದ್ದಾವೆ ಹೇಳ್ರಿ sir?
ಸೊ ಇದೆಲ್ಲ Complete ornamental indoor plants sir.
Ornamental plants.
Money plant ಇದೆ, ಸೈಗೋನಿಯಂ ವೆರೈಟಿ ಇದೆ, GG plant ಇದೆ, ಸ್ನೇಕ್ ಪ್ಲ್ಯಾಂಟ್ ಇದೆ, ಆ ರೀತಿಯ ಸಸ್ಯಗಳು ಸುಮಾರು ಇದ್ದಾವೆ ಸರ್ ಇಲ್ಲಿ.
ಹಾಂ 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 ಹಾಂ. ಮನೆಗೆ ಒಂದು ಕಳೆ ಸರ್ ಇರೋದ್ರಿಂದ.
ಎಸ್ ಸರ್, ಹೌದು ಹೌದು ಸರ್, ಹೌದು. ಇದು GG plant sir, ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ ಇದರಲ್ಲಿ.
ಹಾಂ ಸರ್, ಸೂಪರ್ ಸರ್,
ಇದು ಇಂಡೋರ್, ಇದನ್ನು ಬಿಸಿಲಿನ ಅವಶ್ಯಕತೆ ಇರೋದಿಲ್ಲ ಸರ್, ಇಂಡೋರ್ ಪ್ಲ್ಯಾಂಟಾಗಿ ನಾವು ಬೆಳೆಸ್ಬೋದು.
ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ ಸರ್.
ಹೌದು ಸರ್.
ಒಂದಕ್ಕಿಂತಲೂ ಒಂದು ಆಕರ್ಷಕವಾಗಿದೆ ಸರ್.
ಹೌದು ಸರ್, ಹೌದು. ಒಂದು ಸಣ್ಣ ಪ್ರಯತ್ನ ಮಾಡೀವಿ ಸರ್ ನಾವು ಇಲ್ಲಿ ಮೇನ್ ಡೋರ್ ಎದುರೇ
ಹಾಂ ಸರ್. ಸರ್, ವಿಶೇಷವಾಗಿ ಗೊಬ್ಬರಗಳ ಆಯ್ಕೆ ಯಾವ ಥರ ಮಾಡ್ತೀರಿ? ಮಣ್ಣು ಯಾವ ಥರ ಮಣ್ಣನ್ನು ಪಾಟಿಂಗ್ ಮಾಡ್ತೀರಿ?
ಸರ್. ನಾವು ಹೌದು ಹೌದು, ಇಲ್ಲ ಅದು ಬಹಳ ಮುಖ್ಯದ ಸರ್.
ಏನೇನು ಗಮನಗಳು ತಗೋಬೇಕು ಅದ್ರ ಬಗ್ಗೆ ಒಂಚೂರು ಹೇಳಿ.
ನಾವು ಯಾವುದೇ ಸಸಿಗಳನ್ನು ಗಿಡಗಳನ್ನು ಬೆಳೆಸುವಕ್ಕಿಂತ ಪೂರ್ವವಾಗಿ ಅದರ ಒಂದು ಸಣ್ಣ ಅಲ್ಪ ಪ್ರಮಾಣದ ಮಾಹಿತಿ ಇಟ್ಕೊಳ್ಳೋಕ್ಕಂಥದ್ದು ತುಂಬ ಅವಶ್ಯಕತೆ ಇದೆ ಸರ್.
ಹಾಂ ಸರ್.
ನಾವು ಮೊದಲು ಸರ್ ಪ್ರತಿ ವರ್ಷ ಫಸ್ಟ್ ಸ್ಟಾರ್ಟ್ ಮಾಡುವಾಗ ನಾವು ಕಾಮನ್ನಾಗಿ ಎಲ್ಲರ ಥರ ಮಾಡಿದೆವು.
ಹಾಂ ರೀ.
ಅನುಭವ ಆಧಾರ ಮೇಲೆ ಏನಾಯ್ತು ಸರ್, ನಾವು ಯಾವುದೇ ಸಸಿಗಳನ್ನು ಬೆಳೆಸುವಾಗ first 30% vermi compost plus 30 to 40% soil, ಒಂದು 10 to 20% sand, ಅದ್ರ ಜೊತೆಗೆ ಸ್ವಲ್ಪ ನೀಮ್ ಪೌಡರು, ಆಮೇಲೆ ಸ್ವಲ್ಪ ಫಂಗಿಸೈಡ್ ಸಾಫ್ ಅಂತ ಬರುತ್ತೆ ಸರ್, ಅದನ್ನು ಹಾಕಿದರೆ ಅದು ನಾವು ಈ ಗಿಡಗಳನ್ನು ಹೂವು ಗಿಡ ಸಸ್ಯಗಳನ್ನು ಚೆನ್ನಾಗಿ ಬೆಳೀತಕ್ಕಂಥ ಕೆಲಸ ಮಾಡ್ತದೆ, ಆರೋಗ್ಯವಾಗಿ ಬೆಳಿತಾವೆ ಸರ್.
ಹ್ಞೂ. ಆರೋಗ್ಯವಾಗಿ ಬರ್ತದೆ.
ಆಮೇಲೆ ಫ್ಲವರಿಂಗ್ ಪ್ಲ್ಯಾಂಟಿಗೆ ಏನಲ್ಲ ಸರ್, ನಾವು ವರ್ಮಿ ಕಾಂಪೋಸ್ಟ್ ಹಾಕೋದ್ರಿಂದ ಫ್ಲವರಿಂಗ್ ತುಂಬ ಚೆನ್ನಾಗಿ ಬರುತ್ತೆ ಸರ್.
ಹಾಂ
ಹೆಲ್ದಿ ಫ್ಲವರಿಂಗ್ ನಾವು ಕಾಣ್ಬೋದು. ಇವೆಲ್ಲ ಆರ್ನಮೆಂಟಲ್ ಪ್ಲ್ಯಾಂಟ ಸಹಜವಾಗಿ ನಾವು ಬೆಳಿಬೋದು ಸರ್.
ಹಾಂ ಹಾಂ.
ಇದರಲ್ಲಿ vermi compost, cocopeat plus soil 30, 40, 10% ಅಥವಾ 20%ಅಲ್ಲಿ ನಾವು ಹಾಕೊಂಡ್ರೆ ಸಫಿಷಿಯೆಂಟ್ ಆಗುತ್ತೆ ಸರ್.
ಹ್ಞೂ ಹ್ಞೂ. ಕೀಟಗಳಿಗೋಸ್ಕರ ಏನು ಮಾಡ್ತೀರಿ ಸರ್?
ನಮ್ಮ ಹತ್ರ ಸರ್ ನಾವು ಪ್ಯೂರ್ ಆಗಿ organic ಸರ್, ನಾವು ಯಾವುದೇ ರೀತಿ ಕೆಮಿಕಲ್ ಬಂದಿಲ್ಲ.
ಹ್ಞೂ
ಕೀಟಗಳನ್ನು ಹೆಚ್ಚಾಗಿ ನಾವು ಕಂಡಿಲ್ಲ ಸರ್.
ಹಾಂ ಹಾಂ
ಕಂಡಾಗ ಬೈ ಮ್ಯಾನುವಲಿ ನಾವು ಅದನ್ನು ರಿಮೂವ್ ಮಾಡಿ ತೆಗೆದು ಬಿಡ್ತೀವಿ ಸರ್. ಅಷ್ಟೊಂದು ನಮಗೆ ಕೀಟ ಬಾಧೆ ಕಂಡು ಬಂದಿಲ್ಲ.
ಹಾಂ ಹಾಂ
ಬಟ್ ಈ ಬಾರಿ ಸ್ವಲ್ಪ ಮಳೆ ಆಗಿರ್ಲಿಂದ ಒಂದೆರಡು ಬಾರಿ ಸ್ವಲ್ಪ ಕೀಟ ಕಂಡಿತ್ತು ಸರ್. ಅದನ್ನು ನಾವು ಪ್ರತಿನಿತ್ಯ ಅದಕ್ಕೆ ದಿನನಿತ್ಯ ಕಾರ್ಯಕ್ರಮ ಜೊತೆ ನಾವೇನು ಇಟ್ಕೊಂಡಿವಲ್ಲ ಅಬ್ಸರ್ವ್ ಮಾಡ್ತೀವಿ ಸರ್.
ಹಾಂ
ಈ ಗಿಡದಲ್ಲಿ ಎಲ್ಲಿಯಾದ್ರೂ ಒಂದು ಹೋಲ್ ಬಿದ್ದಿತ್ತಂದರೆ ಸಣ್ಣ ಅದು ಗೊತ್ತಾಗುತ್ತೆ, ಈ ಗಿಡಕ್ಕೆ ಇವತ್ತು ಹುಳ ಅಟ್ಯಾಕ್ ಆಗಿದೆ, ಅದನ್ನು ಪಟ್ ಅಂತ ಹುಡುಕಾಡಿ ಅದನ್ನು ರಿಮೂವ್ ಮಾಡಿ ಅದಕ್ಕೆ ಡಿಸ್ಟರ್ಬ್ ಮಾಡಿದ ತಕ್ಷಣ ಮುಗಿದು ಹೋಗುತ್ತೆ ಸರ್.
ಹಾಂ ಹಾಂ.
ಹಾಗಾಗಿ ನಾವು ಇಲ್ಲಿ ನೈಸರ್ಗಿಕ ನಾವು ಇಲ್ಲಿ ಯಾವುದೇ ರೀತಿಯ ಕೆಮಿಕಲ್ ಅಂತೂ ನಾವು ಇಲ್ಲಿವರೆಗೆ ಯೂಸ್ ಮಾಡಿಲ್ಲ ಸರ್.
ನೈಸರ್ಗಿಕವಾಗೇ ಮೇಂಟೈನ್ ಮಾಡಿ.
ನಮ್ಗೆ ಇದೂ ಬಂದಿಲ್ಲ ಸಂದರ್ಭ ಇಲ್ಲಿವರೆಗೂ.
ಹಾಂ ಹಾಂ.
ಆಮೇಲೆ ನಾವು ಏನು ಗೊಬ್ಬರ ಕೊಡ್ತೀವಿ ಸರ್ ಅದಕ್ಕೆ ಅಂದರೆ ವರ್ಮಿ ಕಾಂಪೋಸ್ಟು, ಕೋಕೋಪಿಟ್ ಪ್ರೊಪೋರ್ಷನ್ ಚೆನ್ನಾಗಿರೋದ್ರಿಂದ ಅದು ಹುಳವನ್ನು ತಡೆಯತಕ್ಕಂಥ ಕೆಲಸನೂ ಎಸ್ ಸರ್, ಗಿಡಗಳಿಗೆ ಹೆಲ್ದಿ ಪ್ಲ್ಯಾಂಟ್ಸ್ ಗ್ರೋ ಆಗೋಕ್ಕೆ ಅದೊಂದು ಅನುಕೂಲ ಆಗುತ್ತೆ ಸರ್ ಅಂತ ಹೇಳ್ಬೋದು ನಾವು.
ಶಕ್ತಿ ಬಂದಿರಿ. ಓಕೆ ಸರ್, thank you ರೀ sir.
Thank you sir.